ಗದಗ ಬೆಟಗೇರಿ ಅವಳಿ ನಗರಕ್ಕೆ ಸಂಬಂಧಪಟ್ಟ ಗಂಗಿಮಡಿ ನಗರದಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ. 13 ವರ್ಷಗಳಿಂದ ವಾಸ ಮಾಡುತ್ತಿರುವ ಜನರಿಗೆ ಮೂಲಭೂತ ಸೌಲಭ್ಯಗಳು ಇಲ್ಲ. ನಮ್ಮ ಮನೆ ಬೆಳಕು ರಸ್ತೆಗೆ ಬಿದ್ರೆ ಮಾತ್ರ ನಾವು ಓಡಾಡಬೇಕು ಎಂದು ಹೇಳಿದ ಜನರು. ನಗರಸಭೆಯಿಂದ ಕಸದ ವಾಹನ ಸೌಲಭ್ಯ ಇಲ್ಲ. ಕಸದ ಗಾಡಿ ದುಡ್ಡು ಕೊಟ್ರೆ ಮಾತ್ರ ಕಸ ಹಾಕಿಸ್ಕೊಳ್ತಾರಂತೆ. ನಗರಸಭೆಯಿಂದ ಬೀದಿ ದೀಪಗಳು ರಸ್ತೆಯಲ್ಲಿ ಇಲ್ಲ. 13 ವರ್ಷಗಳಿಂದ ಗಾರ್ಡನ್ನಿನಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ವೇ ಇಲ್ವಂತೆ. ಇಂಥ ಸುಂದರವಾದ ಗಾರ್ಡನ್ ಗದಗಿನಲ್ಲಿ ಹುಡುಕಿದರೂ ಸಿಗಲ್ಲ. ಸಾಧ್ಯವಾದರೆ ಬನ್ನಿ, ಗದಗ ಗಂಗಿಮಡಿಯಲ್ಲಿ ಸುಂದರವಾದ ಗಾರ್ಡನ್ ಇದೆ. ಕುಡಿಯುವ ನೀರು ಪೈಪ್ಲೈನ್ ಒಡೆದು ಒಂದು ವರ್ಷ ಆದರೂ ಸಂಬಂಧಪಟ್ಟ ಅಧಿಕಾರಿಗಳು ಯಾರೂ ಬಂದಿಲ್ವಂತೆ. ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು ಬಸ್ಸಿನ ಸೌಲಭ್ಯಗಳು ಟೈಮ್ ಸರಿ ಇಲ್ವಂತೆ. ಒಟ್ಟಾರೆ ಹೇಳಬೇಕಂದ್ರೆ ಗಂಗಿಮಡಿ ನಿವಾಸಿಗಳು ಗೋಳು ಕೇಳೋರು ಯಾರೂ ಇಲ್ವಂತೆ. 20 ದಿವಸಕ್ಕೊಮ್ಮೆ ಕುಡಿಯೋ ನೀರು ಬರುತ್ತಂತೆ. 20 ದಿನ ಆದರೂ ನೀರು ಬರದೇ ಹೋದರೆ ಅದೇ ನೀರನ್ನ ಸೋಸಿ ಕುಡಿತಾರಂತೆ ಅಲ್ಲಿನ ಜನರು. ಕುಡಿಯುವ ನೀರಿನ ಸಮಸ್ಯೆ ಮತ್ತು ಗಟರ್ ಕ್ಲೀನ್ ಇಲ್ಲದೆ ಇರುವುದರಿಂದ ಹಲವಾರು ಕಾಯಿಲೆಗಳು ಅಲ್ಲಿನ ಜನರಿಗೆ ಬರುತ್ತಾ ಇದಾವಂತೆ. ಸಮಸ್ಯೆ ಹೇಳ್ಕೊಂಡ್ರೆ ಒಂದಲ್ಲ ಎರಡಲ್ಲ, ಸಾವಿರಾರು ಇದಾವಂತೆ ಸಮಸ್ಯೆಗಳು.
10 ರೂಪಾಯಿ 20 ರೂಪಾಯಿ ಕೇಳ್ತಾರೆ. ಅವ್ರು ಗೌರ್ಮೆಂಟ್ ಪಗಾರ ಕೊಡುದಿಲ್ಲ.
ಕೊಡತ್ರಿ ಅವ್ರಿಗೆ? ನೀವ್ ಯಾಕೆ ಕೊಡ್ತೀರಾ?
ನಾವು ಕೊಡುದಿಲ್ಲ ಬಿಡ್ರಿ.
ಹೇಳಿ ಹೇಳಿ, ಅದನ್ನೇ ಸಮಸ್ಯೆ ಕೇಳಕಂತ.
ಹೊಲ ಮಳ ಕಸ ಹಾಕ್ಬಾರ್ರಿ, ವಾರಕ್ಕೊಮ್ಮೆ ಬರ್ತೀವಿ ಅಂತಾರ. ಇಷ್ಟೆಲ್ಲಾ ಸಮಸ್ಯೆ ಐತಿ. ಮೆಂಬರ್ ಸತ್ತಾನ್ರಿ ಅವ. ಹೋಲ್ ಬಿಡ್ರಿ, ಮುಗೀತು ಇಲ್ಲಿಗೆ.
ಪೈಪ್ ಹೊಡೆದು ಕಾಲ್ರಾ, ಮಲೇರಿಯಾ ನಿಮ್ಗೆ?
ಒಂದ್ ವರ್ಷ ಆಯ್ತು.
ನಮ್ಗೆ ಕತ್ತಲ್ದಾಗ ಅಡ್ಡಾಡಕ್ ಆಗುದಿಲ್ಲ. ಕರೆಂಟ್ ಹೋಗ್ಬಿಟ್ಟೈತಿ, ವರ್ಷ ಆತು. ಹುಳ ಪುಡಿ ತಿರ್ಗಾಕತ್ತಾವ.
ಹೌದಾ? ಮತ್ತೆ
ಬರಲ್ಲ ರೀ, ಯಾರು ತರೋರ್ ಇರ್ಲಿಲ್ಲ ಅಂದ್ರೆ ಅವನ ಸೋಸಿ ಕುಡಿತೇವ್ರಿ.
ಅವನ್ನ ಸೋಸ್ ಕುಡಿತೀರಾ?
ನೀರ್ ಇಲ್ಲ ಅಂದ್ರೆ ಏನ್ ಮಾಡ್ಬೇಕ್ರಿ?
20 ದಿವಸಕ್ಕೊಮ್ಮೆ ಬಿಡ್ತಾರೆ. ಒಂದು ದಿನಾನು ಬಂದೇ ಇಲ್ವಾ?
ಎಲ್ಲ ಸಹಿ ಮಾಡಿನೂ ಕೊಟ್ಟಿವ್ರಿ. ಏನ್
ಒಂದ್ ಕೆಲಸ ಮಾಡ್ಲಿಲ್ಲ ಅಂದ್ರೆ ದೊಂಗೆ ಹೇಳಕ್ಕಿಂತ ಮುಂಚೆನೆ ಕೆಲಸ ಮಾಡ್ರಿ ಅಂತ ಈ ಮೂಲಕವಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ.
ಹೋಗಿದ್ರ ಬಗ್ಗೆ ಒಮ್ಮೆ ಹೇಳಿದೀವಿ. ಅದು ಯಾರೋ ಒಬ್ರು ಬರ್ತಾರೆ.
ಮತ್ತೆ ಯಾವ ತರ ಸಮಸ್ಯೆ ಇದಾವೋ ಅವನ್ನೆಲ್ಲ ಹೇಳ್ಕೊಳ್ಳಿ ನೀವು, ಹೇಳಿ.
ಇದು ರೀ 34 ನಳ ನಮ್ ಚಾಲು ಇಲ್ಲ ನೋಡ್ರಿ, ಎಲ್ಲಾ ಕಡೆ ಐತಿ.
ಅದೇ ಅಷ್ಟೇ ಬೆಳಕು ರಸ್ತೆಗೆ.
ಹೌದು, ಅದೇ ಬೆಳಕು. ಮತ್ತೆ ಅದು ಬಿಟ್ರೆ ಬತ್ತಿ ಕಂಬದಲ್ಲಿ ಇರುವಂತ ಲೈಟ್ ಹತ್ತುತ್ತಪ್ಪ ಅಂದ್ರೆ ಇಲ್ಲಿ ಒಂದು ಹತ್ತಿರ.
ಈ ಕ್ಷಣದ ಸುದ್ದಿ, ಇವತ್ತು ನಾವು ಗಂಗಿಮಡಿಯಲ್ಲಿ ಇದ್ದೀವಿ. ಇವತ್ತು ಗಂಗಿಮಡಿಯಲ್ಲಿ ಯಾವ್ಯಾವ ತರ ಸಮಸ್ಯೆಗೆ ಒಳಗಾಗಿದ್ದಾರೆ ಜನರು, ಇಲ್ಲಿನ ಅವರೇ ಅಭಿಪ್ರಾಯಗಳನ್ನ ಕೊಡ್ತಾರೆ. ಯಾಕಂತಂದ್ರೆ ಇವತ್ತು ಕಸದ ಗಾಡಿ ಬರ್ತಾ ಇಲ್ಲ, ಹಲವಾರು ಸಮಸ್ಯೆಗಳಿಂದ ಜನರು ಬೇಸತ್ತು ಹೋಗಿದ್ದಾರೆ. ಹಾಗಾಗಿ ನಗರಸಭೆಗೆ ಯಾರೇ ಇದನ್ನು ಬಂದು ಸಮಸ್ಯೆಗಳನ್ನ ಬಗೆಹರಿಸ್ತಾ ಇಲ್ಲ ಅಂತೇಳಿ ಜನರು ಆಕ್ರೋಶವಾಗಿ ಎದ್ದಿದ್ದಾರೆ. ಅದಕ್ಕೆ ಪ್ರತಿಧ್ವನಿಯಾಗಿ ನಮಗೆ ಅವ್ರದ್ದು ಪ್ರಾಬ್ಲಮ್ಗಳು ಏನೇನಿದಾವೆ ಅನ್ನೋದನ್ನ ಅವ್ರ ಬಾಯಲ್ಲೇನೆ ಕೇಳ್ಕೊಳ್ಳೋಣ. ಯಾವ್ಯಾವ ತರ ಸಮಸ್ಯೆಗೆ ಒಳಗಾಗಿದ್ದಾರೆ ಇಲ್ಲಿ ಜನರು. ಗಂಗಿಮಡಿಯಲ್ಲಿ ಇದೀವಿ ಇವತ್ತು. ಗಂಗಿಮಡಿಯಲ್ಲಿ ಯಾವ ತರ ಸಮಸ್ಯೆಗಳಿದಾವೆ ಅವ್ರನ್ನ ಕೇಳೋಣ ಬನ್ನಿ. ನಿಮ್ಮ ಹೆಸರಮ್ಮ?
ಸುಭದ್ರಮ್ಮ.
ಏನ್ ಪ್ರಾಬ್ಲಮ್ ಆಗಿದೆ ನಿಮ್ಗೆ?
ನಮ್ಗೆ ಕತ್ತಲ್ದಾಗ ಅಡ್ಡಾಡಕ್ ಆಗುದಿಲ್ಲ. ಕರೆಂಟ್ ಹೋಗ್ಬಿಟ್ಟೈತಿ, ವರ್ಷ ಆತು. ಹುಳ ಪುಡಿ ತಿರ್ಗಾಕತ್ತಾವ.
ಹೌದಾ? ಮತ್ತೆ ಬೇರೆ ಏನ್ ಪ್ರಾಬ್ಲಮ್ ಇದೆ ಆಮೇಲೆ?
ಆರಾಮಿಲ್ಲ, ಏನಿಲ್ಲ.
ಎಷ್ಟ್ ದಿವಸಲಿಂತ್ರ ಆಯ್ತು ಆರಾಮಿಲ್ದಂಗಾಗಿ?
ಈಗ ಒಂದ್ 20 ದಿವಸ ಆತ್ ನೋಡ್ರಿ.
ಸೊಳ್ಳೆ ಕಡಿತದಿಂದ ಬಂದಿರೋದ, ಇಲ್ಲಿ ಕ್ಲೀನ್ ಇರೋದ್ರಿಂದ ಆಗಿರೋದ ನಿಮ್ಗೆ?
ಸೊಳ್ಳಿಲಿಂದ ಆಗಾಕತ್ತೈತ್ರಿ ಇಲ್ಲಿ.
ಸೊಳ್ಳೆನೆ?
ಏನು ಗಟರ್ ಬಳಿಯಂಗಿಲ್ಲ, ಏನಿಲ್ಲ, ಕರೆಂಟ್ ಇಲ್ಲ. ಹುಡುಗರು ನೋಡಿದ್ರೆ ಕತ್ತಲ್ದಾಗ ಆಡ್ತಾವು. ನಾವು ಅಡ್ಡಾಡ್ ಹುಳ ಉಪ್ಪಡಿ ನೋಡ್ರಿ. ಇದು ವರ್ಷ ಆತು, ಲೈಟ್ ಇಲ್ಲ.
ಒಂದು ವರ್ಷ ಆದ್ರೂನು ಲೈಟ್ ಹತ್ತಿಲ್ವಾ? ಅದನ್ನ ತೋರಿಸೋಣ.
ನೋಡ್ರಿ.
ಒಂದು ವರ್ಷ ಆದ್ರೂ ಲೈಟ್ ಹತ್ತಿಲ್ವಂತೆ. ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತೆ ಇಲ್ಲಿ ಇನ್ಚಾರ್ಜ್ ಯಾರು ಕೊಟ್ಟಿದ್ದಾರೆ? ಇಲ್ಲಿ ಹತ್ತುತ್ತಾ ಇಲ್ವಾ ಅಂತ ಹೇಳಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ.
ಮೆಂಬರ್ ಅನ್ನೋದ ಗೊತ್ತಿಲ್ಲ ಇಲ್ಲಿ.
ಎಲೆಕ್ಷನ್ ಇದ್ದಾಗ ಅಷ್ಟ ಬರ್ತಾರಂತ ಹೇಳ.
ಎಲೆಕ್ಷನ್ ಬಂದ್ರೆ ಎಲ್ಲಿ ಮೆಂಬರ್ಗ ನೋಡಿಲ್ಲ ನಾವು.
ಮೆಂಬರ್ನ ನೋಡಿಲ್ವಾ?
ಒಟ್ಟ ಬಂದೇ ಇಲ್ಲ.
ನೀವ್ ಓಟ್ ಹಾಕಿದವ್ರು ಗೆದ್ರ ಗೆದ್ದಿಲ್ವಾ?
ಗೆದ್ದಾರ.
ಯಾರು?
ಕಾಂಗ್ರೆಸ್.
ಹೌದಾ? ಇಲ್ಲಿ ಬಂದಿದಾರ ಬಂದಿಲ್ವಾ ನಿಮ್ ಸಮಸ್ಯೆಗೆ?
ಏನು ಬಂದಿಲ್ಲ. ಓಟ್ ಹಾಕದಾಗ ಅಷ್ಟ ಮಕ ತೋರ್ಸ್ ಹೋದವ್ರು ಬಂದೇ ಇಲ್ಲ.
ವಾರ್ಡ್ ಮೆಂಬರ್ ಇವತ್ತಿನವರೆಗೂ ಅವ್ರ ಮಕ ನೋಡಿದಿರಾ ನೋಡಿಲ್ವಾ?
ನೋಡಿಲ್ಲ.
ನೋಡೇ ಇಲ್ವಾ?
ಏನ್ ಮಾಡ್ತಾರೆ?
ರವಿ ಕಮ್ತಾರ್ ಅವರು ಬಂದಿಲ್ವಾ? ಇಲ್ಲ, ಅವ್ರ ಮುಖಾನು ನೋಡಿಲ್ಲ ನೀವು?
ನೋಡಿಲ್ಲ. ಏನ್ ಮಾಡ್ತೀರಿ ನೋಡ್ರಿ.
ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಅನ್ಸಮ್ಮ ಅಂತ.
ಅನ್ಸಮ್ಮ, ಇಲ್ಲಿ ಏನು ಪ್ರಾಬ್ಲಮ್ ಇದೆ ಅಮ್ಮ ಇಲ್ಲಿ?
ಏ ಇದ ಪ್ರಾಬ್ಲಮ್ ರೀ. ಈಗಾಗಲೇ ಬಾಳ ವರ್ಷ ಆತ್ರಿ ಇದು ಹಿಂಗ ಬಿದ್ದು. ಯಾರು ಮೆಂಬರ್ ಪಂಬರ್ ಯಾರು ಬಂದಿಲ್ಲ, ಯಾರು ನೋಡಿಲ್ಲ. ಈ ಮಗ್ಲ ಗಟರ ಬಾಳ ಹೊಲಸಾಗೈತಿ ಇದು. ಅಂದ್ ಬಳಿ ಅಂತಂದ್ರ ಸರಿಯಾಗಿ ದೊಡ್ಡ ರೋಡ್ ಬಂದ್ ಬಳಿಯಂಗಿಲ್ರಿ ಅವ್ರು. ಇದು ಬಾಳ ಸೊಳ್ಳಿ ಬಾಳ ಬರಾಕತ್ತಾವು. ಇವೆಲ್ಲ ಬಾಳ ತೊಂದ್ರೆ ಆಗೈತಿ ನಮ್ಗ. ನಾವು ಏನು ಇದ್ ಇಷ್ಟ ಮಾಡ್ಕೊಂತೀವಿ, ನಾವ್ ಈಗ ಇದ್ ಇಷ್ಟ ಸಜ್ಜು ಮಾಡ್ಕೊಂತೀವಿ. ಇಷ್ಟ ವರ್ಷ ವರ್ಷ ಇಷ್ಟ ಮಾಡ್ಕೊಂತೀವಿ ನಾವು.
ಇಲ್ಲಿ ಕಸದ ಗಾಡಿ ಬರುತ್ತಾ ಬರಲ್ವಾ ಅಮ್ಮ ಇಲ್ಲಿ?
ಬರ್ತೈತ್ರಿ, ಬರ್ತೈತಿ.
ಎಷ್ಟ್ ದಿವ್ಸಕ್ಕೊಮ್ಮೆ ಬರುತ್ತೆ?
ವಾರದಾಗ ಎರಡ್ ಬರೆ ಬರ್ತೈತ್ರಿ.
ವಾರದಾಗ ಎರಡ್ ಬರೆ ಬರುತ್ತೆ. ಮತ್ತೆ ಕುಡಿಯೋ ನೀರು?
ಕುಡಿ ನೀರಂತೂ 15 ದಿವ್ಸಕ್ಕೊಮ್ಮೆ ನೀರ್ ಬಿಡ್ತಾರ್ರಿ. ಸರಿಯಾಗಿ ನೀರ ಬಿಡಂಗಿಲ್ಲ. ಈಗ 15 ದಿನ ಆತ್ ನೋಡ್ರಿ, ನೀರೇ ಇದ್ದಿಲ್ಲ.
15 ದಿವಸದ ಮಟ್ಟ ಕುಡಿಯಕ್ಕೆ ಏನು ಎಲ್ಲಿಂದ ಇದು ಮಾಡ್ತೀರಾ?
ಸೌಳ್ ನೀರ್ ಬಿಡ್ತಾನಂತ್ರಿ. ಅದ್ ಯಾವಾಗ ಬಿಡ್ತಾನೋ ಯಾವಾಗ ಬಿಡ್ತಾನೋ ನಮಗ್ ಗೊತ್ತಾಗಂಗಿಲ್ಲ. ಶೇವ್ ನೀರ್ ಅಂಕ 15 ದಿವ್ಸಕ್ಕೊಮ್ಮೆ ಬಿಡ್ತಾರ.
ಮತ್ತೆ ಬೇರೆ ಏನ್ ಸಮಸ್ಯೆ ಇದೆ ಆಮೇಲೆ?
ಬೇರೆ ಏನ್ ಸಮಸ್ಯೆ?
ಬೀದಿ ಲೈಟ್ಗಳು ಹತ್ತುತ್ತಾವ?
ಇಲ್ರಿ, ಹತ್ತಾಗಿಲ್ರಿ ಅವು. ಅಷ್ಟು ಇದನ್ನ ಅದಾವು.
ಬಂದೇ ಇದಾವ? ಯಾವ ಹತ್ತುತ್ತಾ ಇಲ್ಲ?
ಇಲ್ರಿ, ಯಾವ ಈಗಾಗಲೇ ಬಾಳ ದಿನ ಅದು ಬಿಡ್ರಿ, ಹಿಂಗ ಅದಾವ್ರಿ ಇವು.
ಎಷ್ಟ್ ದಿವಸಲಿಂತ್ರ ಹತ್ತಾ ಇಲ್ಲ?
ಯಾರು ಏನು ಗಂಡ್ ಮಕ್ಳು ಏನು ಹೋಗಿ ಹೇಳಿಲ್ಲ ಬಿಟ್ಟಿಲ್ಲ, ಹಂಗ ಅದಾವ್ ನೋಡ್ರಿ. ಹುಡುಗರು ಹಿಂಗ ಕತ್ತಲ್ದಾಗನ ಹಿಂಗ ಅಡ್ಡಾಡ್ತಾವು.
ಮತ್ ಬೇರೆ ಪ್ರಾಬ್ಲಮ್ ಏನಿದಾವಮ್ಮ ಇಲ್ಲಿ ಸಮಸ್ಯೆ?
ಇದೇ ಬಾಳ ಇದಾಗೈತಿ ನೋಡ್ರಿ ನಮ್ಗ.
ಯಾವ್ದು ಈ ಮುಂದ್ಗಡೆ ಇರುವಂತ ಗಲೀಜು?
ಗಲೀಜ್ ಬಾಳ ಆಗೈತ್ರಿ. ಆಚೆಕ್ ಈಚೆಕ್ ಬಾಳ ಇದ್ ಈ ಗಟರದಿಂದ ನಮ್ಗ ಬಾಳ ಇದಾಗೈತಿ.
ಅದು ಕ್ಲೀನ್ ನೀರು ಇಲ್ವಲ್ಲ, ಅದ್ರಲ್ಲಿಂತ್ರ ನಿಮ್ಗೆ ಏನ್ ತೊಂದ್ರೆ ಆಗಿದೆ?
ಈಗ ಸೊಳ್ಳಿ ಇದು ಬರ್ತಾವ್ರಿ, ಮತ್ತ ಅದ್ರಲಿಂದನ ಎಲ್ಲಾ ರೋಗ ರುಜಿನ ಹರಡ್ತಾವು. ಮತ್ ನಾವ್ DDT ಪುಡಿ ತಂದು ಹೊಡಿತಾನ್ರಿ ನಮ್ ತಮ್ಮ.
ನೀವೇ ಹೊಡಿತೀರಾ?
ಕೈಲಿ ಹಿಡ್ದು ಕೈಗೆ ಬ್ಲೌಸ್ ಹಾಕೊಂಡು ಹಂಗ ಇಲ್ಲೆಲ್ಲಾ ಸಿಂಪಡಿಸ್ತಾರ.
ಹೌದ್ರಿ? ನಗರಸಭೆದವ್ರು ಯಾರು ಬಂದ್ ನಿಮ್ಗೆ ಇದು ಮಾಡಲ್ಲ?
ಇಲ್ಲಿ ಒಟ್ಟ ಬಂದೇ ಇಲ್ಲ ಬಿಡ್ರಿ, ಯಾರು ಇಲ್ಲಿ ಬಂದೇ ಇಲ್ಲ. ಇದ್ರ ಬಗ್ಗೆ ಮಾತಾಡೋದು ಯಾರು ಬಂದಿಲ್ರಿ.
ವಾರ್ಡಿನ ಮೆಂಬರ್ ಯಾರಿದಾರೆ, ಅವ್ರ ಹೆಸರೇನು?
ಏನೋ ನಂಗ್ ಗೊತ್ತಿಲ್ರಿ.
ಹೌದ್ರಿ? ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲವ್ರಿ.
ಇಲ್ಲಿ ಏನೇನ್ ತರ ಸಮಸ್ಯೆಗಳು ಇದಾವೆ ನಿಮ್ಗೆ?
ನೋಡ್ರಿ, ಇಲ್ಲೇ ಗಾರ್ಡನ್ ಏನು ದುರಸ್ತಿ ಮಾಡಿಲ್ಲ. ನಾವೆಲ್ಲಾ ಮೆಂಬರ್ ಹೇಳಿವಿ. ಅವಾಗ ಓಟ್ ಹಾಕೋ ಮುಂದ ಮಾಡ್ತೀನಮ್ಮ ಮಾಡ್ತೀನಮ್ಮ ಅಂದ್ರು. ಆ ಸಭಾಭವನ ಹಂಗ ಕುಂತೈತಿ, ಗಾರ್ಡನ್ ಹಂಗ ಕುಂತೈತಿ, ಮಕ್ಳಿಗೆ ಆಡಕ್ ದಾರಿ ಇಲ್ಲ. ಆಮೇಲೆ ಮಕ್ಳು ಫುಟ್ಬಾಲ್ ಆಡ್ಬೇಕಂದ್ರ ಜಗ್ಗ ನೀರ್ ನಿಂದಿರ್ತೈತಿ, ನೀರ್ ಹೋಗಕ್ ಸಹಿತ ದಾರಿ ಇಲ್ಲ. ಆಮೇಲೆ ಸರಿಯಾಗಿ ನಮಗ್ ನಳ ಬರಂಗಿಲ್ಲ, ಎಲ್ಲದು ಸಮಸ್ಯೆ, ಲೈಟ್ ಹಾಕಂಗಿಲ್ಲ, ಬಂದ್ ಏನೂ ನೋಡಂಗೇ ಇಲ್ಲ ನಮಗಿಲ್ಲಿ.
ಯಾರ್ಯಾರ ಗಮನಕ್ಕೆ ತಗೊಂಬಂದಿದ್ರೆ ಇಲ್ಲಿವರೆಗೂ ನೀವು ಈ ತರ ಸಮಸ್ಯೆಗಳಿದಾವ ಅಂತೇಳಿ?
ಅಲ್ಲ, ಮೆಂಬರ್ಗೆ ಹೇಳಿರ್ತೀವ್ರಿ ಸರ್ ನಾವು, ಹೇಳಿದ್ರು ಅವ್ರ ಏನು ದಾರಿ ಮಾಡಿಲ್ಲ ನಮ್ಗ.
ಈಗ ಮೆಂಬರ್ ಮಾಡಿಲ್ಲ, ಬೇರೆದವ್ರಿಗೆ ಯಾರಿಗಾದ್ರೂ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿರ ತಂದಿಲ್ಲ?
ಯಾರಿಗೂ ಹೇಳಿಲ್ರಿ ಸರ್. ಮತ್ ಮೆಂಬರ್ಗೆ ಹೇಳ್ದ ಮತ್ತೆ ಯಾರಿಗೆ ಹೇಳ್ಬೇಕು?
ಅದು ಕರೆಕ್ಟ್, ಅವ್ರು ಮಾಡ್ತಾ ಇಲ್ವಲ್ಲ, ಅವ್ರು ಮಾಡ್ತಾ ಇಲ್ಲ ಅಂದ್ರೆ ಬೇರೆಯವ್ರಿಗೆ ಹೇಳ್ಬೇಕಲ್ವಾ?
ನಮಗ ಗೊತ್ತಿಲ್ರಿ ಸರ್, ಅದು ಬೇರೆದವ್ರ ಕೇಳೋರ್ಗೆ.
ಮತ್ ಬೇರೆ ಯಾವ ತರ ಸಮಸ್ಯೆಗಳಿದಾವೆ? ಕುಡಿಯೋ ನೀರು ಬರ್ತಾವ ಬರಲ್ವಾ ಇಲ್ಲಿ?
ಇಲ್ಲ, 15-20 ದಿವ್ಸಕ್ಕೊಮ್ಮೆ ಬರ್ತೈತ್ರಿ.
15 ದಿವ್ಸಕ್ಕೊಮ್ಮೆ, 20 ದಿವ್ಸಕ್ಕೊಮ್ಮೆ. ಅಲ್ಲಿವರೆಗೂ ಏನ್ ಮಾಡ್ತೀರಾ ಕುಡಿಯೋ ನೀರಿಂದು?
ಕುಡಿಯೋ ನೀರಿಂದ ಅಲ್ಲೇ ಫಿಲ್ಟರ್ ನೀರಿಗೆ ಹೋಗ್ಬೇಕು. 5 ರೂಪಾಯಿ ಒಂದ್ ಕೊಡ.
ಫಿಲ್ಟರ್ ನೀರೇ ತಗೊಂಬರ್ತೀರ?
ಆಮೇಲೆ ನಮಗ ಬಡವ್ರಿಗೆ ನೀರ್ ತರಾಕ್ ತ್ರಾಸ ಆಗುತ್ತ. ಆಮೇಲೆ ಟಮ್ ಟಮ್ನವ್ರು 20 ರೂಪಾಯಿ ಮಾಡ್ಯಾರ ಈಗ, ಅದು ಒಂದು ಸಮಸ್ಯೆ ನಮಗ. ಗಂಗಿಮಡಿಗೆ ಬಸ್ ಬಿಡಂಗಿಲ್ಲ. ಆಮೇಲೆ ನಾವ್ ಈಗ ಕೇಳಾಕ್ ಹೋದ್ರ ಮೊದ್ಲಾಕ್ ಸುಮ್ನೆ ಇದೀರಮ್ಮ, ಈಗ ಕೇಳ್ತೀರಿ ಅಂತಾರ. ಒಂದ್ ದಿನಕ್ ಹೋಗ್ಬೇಕಂದ್ರ ಈ ಕೆಲ್ಸ ಬಸ ಮಾಡೋರು ಹೋಗ್ಬೇಕಂದ್ರ ಒಂದ್ ದಿವ್ಸಕ್ 40 ರೂಪಾಯಿ. ಅವ್ರು ಏನು ಪಗಾರ ಇಸ್ಕೊಂತಾರ ಅವ್ರು? ಗಿಟ್ವಲ್ಲು, ಎಲ್ಲರಿಗೂ ಬಾಳ ತ್ರಾಸ ಆಗೈತಿ ಈಗ.
ಮತ್ ಬೇರೆ ಅಮ್ಮ ಪ್ರಾಬ್ಲಮ್?
ನಮ್ಮ ಇಲ್ಲೇ ಬಸ್ಸಿಂದ ಮೇನ್ ಪ್ರಾಬ್ಲಮ್ ರೀ. ಇಲ್ಲಿ ಕಸದ್ ಇದೆಲ್ಲಾ ಗಲೀಜ್ ಬಾಳ ಆಗತ್ರಿ. ಎಲ್ಲಾರು ಗಲೀಜ್ ಮಾಡ್ತಾರ ಇಲ್ಲಿ. ಯಾರ್ ಏನ್ ಹೇಳ್ತಾರ ನೋಡ್, ಏ ನಾವ್ ಯಾಕ್ ಇದನ್ನ ಮಾಡ್ಬೇಕು ಅಂತಂತ ಅನ್ನೋದು ಎಲ್ಲಾರು ಇದ್ರ ಹಾಕೊಂತಾರ. ಅಲ್ಲಿ ಕಸದ ಡಬ್ಬಿ ತಂದ್ ಇಡಂದ್ರ ಅದು ತಂದ್ ಇಡವಲ್ರಿ. ಎಲ್ಲಾರ್ಗು ನಾವ್ ತಿಳಿಸಿದ್ವಿ.
ಕಸದ ಗಾಡಿ ಬರ್ತಾ ಬರಲ್ವಾ ಅಮ್ಮ ಇಲ್ಲಿ?
ಬರತ್ರಿ, ಆದ್ರ ನಿಂದ್ರಂಗಿಲ್ರಿ ಅವ್ರು. ಒಂದ್ ರೌಂಡ್ ಹಿಂಗ್ ಹಾಕೊಂಡ್ ಹೋಗ್ಬೇಕ, ನಿಂದ್ರಂಗೇ ಇಲ್ರಿ. ಅವ್ರ ಹಿಂದ ಕಸ ತಗೊಂಡ್ ಓಡ್ ಹೋಗ್ಬೇಕ್ ನಾವು.
ಎಷ್ಟ್ ದಿವ್ಸಕ್ಕೊಮ್ಮೆ ಬರುತ್ತಮ್ಮ ಇಲ್ಲಿ ಗಾಡಿ?
5 ದಿನ
ಇಲ್ಲ, ಆವಾಗ ಬರತ್ರಿ ಅದು.
4 ದಿವ್ಸಕ್ಕೊಮ್ಮೆ ಬರುತ್ತಾ?
8 ದಿನ, 5 ದಿನ ಬಿಟ್ಟು ಬಿಟ್ಟು ಬರ್ತಾರ್ರಿ. ಗಟ್ರ ಅಂತೂ ಬಳಿಯೋದೇ ಇಲ್ರಿ.
ಕಸದ ಗಾಡಿ
ತಿಂಗ್ಳಿಗ್ ಒಂದ್ಸಲಾರ ಕ್ಲೀನ್ ಮಾಡಿಸ್ಬೇಕಿಲ್ರಿ, ಏನು ಮಾಡ್ಸಲ್ಲ. ತುಂಬಿ ಬಿಟ್ಟೈತ್ರಿ ಅದು ಎಲ್ಲಾ ಗಟ್ರ ಎಲ್ಲಾ.
ಬೀದಿ ಲೈಟ್ ಹತ್ತಾವ ಇಲ್ರಮ್ಮ ಇಲ್ಲಿ?
ಬೀದಿ ಲೈಟ್ ಒಂದೊಂದ್ಸಲ ಹತ್ತೋದೇ ಇಲ್ರಿ.
ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ನಿವಾಸಿಗಳಾಗಿ?
ನಾವು 7 ವರ್ಷ ಆಯ್ತ್ರಿ.
7 ವರ್ಷ.
8ನೇ ವರ್ಷ.
7 ವರ್ಷಲಿಂತ್ರ ಇದೇ ಪ್ರಾಬ್ಲಮ್ಗಳು ಇದಾವ ಇಲ್ಲಿ?
ನಾವು 13 ವರ್ಷ ಆತ್ರಿ ಬಂದ್. ಅವಾಗಿದ್ದ ಇಷ್ಟ ಐತ್ರಿ ಪ್ರಾಬ್ಲಮ್ ಇಲ್ಲಿ. 13 ವರ್ಷ ಆತ್ರಿ. ನಾವ್ ಫಸ್ಟ್ ಬಂದಾರ ಇವ್ರು, ಆಮೇಲೆ ಬಂದ್ರ ನಾವ್ ಇಲ್ರಿ.
13 ವರ್ಷ.
ನಮ್ ಏರಿಯಾ ನೋಡ್ಬೇಕಂದ್ರ ನಾವ್ ಇಲ್ಲಿ ಯಾವ್ದು ಇಂಪ್ರೂವ್ಮೆಂಟ್ ಇಲ್ರಿ. ನಾವ್ ಬಂದಾಗ ಹೆಂಗ್ ಐತಿ ಏರಿಯಾ, ಹಿಂಗ ರೋಡ್ ಒಂದ್ ಆಗೈತಿ ಅನ್ನೋದ್ ಅಷ್ಟೇ ರೀ.
ಈ ಏರಿಯಾದ ಹೆಸರು ಏನ್ರಿ ಅಮ್ಮ?
ಇದ್ ಗಂಗಿಮಡಿ ರೀ.
ಗಂಗಿಮಡಿ. ಗಂಗಿಮಡಿಯಲ್ಲಿ ಎಷ್ಟು ವರ್ಷ ಆಯ್ತು ನೀವು? 13 ವರ್ಷ. 13 ವರ್ಷ ಆದ್ರೂನು ಹೆಂಗಿದ್ದಿದ್ ಹಂಗೆ ಇದೆ.
ಹಂಗೆ ಐತ್ರಿ. ಇದೇನ್ ಗಾರ್ಡನ್ ಇದು ವರಾಂಡ ಅಷ್ಟ ಕಟ್ಟ್ಯಾರ್ರಿ ಇದು. ಇದು ಬಿಟ್ಟು ಮತ್ತ ಏನ್ ಇಂಪ್ರೂವ್ಮೆಂಟ್ ಏನು ಇಲ್ಲ ಇಲ್ಲಿ.
ಏನ್ ಇಂಪ್ರೂವ್ಮೆಂಟ್ ಇಲ್ವೇ ಇಲ್ಲ.
ಕಸದ್ದು ಇಲ್ಲ. ಕಸದಾರ ಒಂದ್ ದಿವ್ಸ ಬರ್ತಾರ, 2 ದಿವ್ಸಕ್ ಒಮ್ಮೆ ಬರ್ತಾರ. 20 ರೂಪಾಯಿ ಕೊಡ್ರಿ, 30 ರೂಪಾಯಿ ಕೊಡ್ರಿ, ಎಲ್ಲಿಂದ ಕೊಡುನ್ರಿ?
ದುಡ್ಡು ಕೇಳ್ತಾರ ನಿಮ್ಮನ್ನ?
ಕೇಳ್ತಾರ್ರಿ ಸರ್, ಕೇಳ್ತಾರ್ರಿ ಸರ್. ಅದ ನಾವ್ ಯಾರ್ ರೊಕ್ಕ ಕೊಡುದಿಲ್ಲ ನೋಡ್ರಿ, ಅವ್ರ ಮನಿ ಮುಂದ್ ಕಸ ಹಾಕಿಸ್ಕೊಂಡ್ ಹೋಗಕ್ ನಿಂದ್ರಂಗಿಲ್ರಿ ಯಾರು.
ಇದೆ ನಿಮ್ದಿಲ್ಲಿ?
ಇಲ್ಲಿ ಆರೋಗ್ಯಕ್ಕೆ ಇಲ್ಲಿ ನೋಡ್ರಿ, ಗಾರ್ಡನ್ದಾಗ ನಮ್ಗೆ ಸ್ವಚ್ಛತೆ ಐತಪ್ಪ ಅಂದ್ರೆ ಎಲ್ಲ ಕೆಟ್ಟ ಆಗತ್ತೆ. ಕೆಟ್ಟ ಆತಪ್ಪ ಅಂದ್ರೆ ನಮ್ಗೆ ಸ್ವಲ್ಪ ಮತ್ತೆ ಇನ್ನು ಸ್ವಲ್ಪ ಇದು ಆಕೈತಿ ಏನ್ರಿ, ಚಲಾವಣೆ ಆಕೈತಿ. ವಯಸ್ಸಾಗ್ಯಾವ, ವಯಸ್ಸಾಗಿಂದ ಮತ್ತೆ ಅಡ್ಡಾಡಕ್ ಬಡ್ಡಾಡಕ್ ನಮ್ಗೆ ಅನುಕೂಲ ಆಕೈತಿ. ಮನ್ಯಾಗ ಕುಂತಲ್ಲಿ ಕುಂತ್ರ ಬ್ಯಾಸರ ಆಗತ್ತೆ.
ಏನ್ರಿ ಮಕ್ಕಳಿಗೇನು ಚಲೋ ಆಗತ್ತೆ ಮುಂದೆ. ಏನ್ರಿ ಆಟ ಆಡಕ್ಕೆ ಹುಡ್ರಿಗೆ ಅವೆಲ್ಲ ಮಾಡಿದ್ರೆ ಅನುಕೂಲ ಮಾಡಿಕೊಟ್ರೆ ನಮಗೆ ಚಲೋ ಆಕೈತಿ.
ಆಮ್ಯಾಗ ಇವು ಗಿಡಗಳೆಲ್ಲ ನಾವ್ ಹಚ್ಚಿವ್ರಿ ಇವೆಲ್ಲ.
ಏನ್ರಿ
ಅಲ್ಲ, ಇಲ್ಲಿ ಇದು ಎಷ್ಟು ವರ್ಷಲಿಂತ ಗಾರ್ಡನ್ ನಿರ್ಮಾಣ ಮಾಡಿದ್ದಾರೆ?
ಇದು ಅದು
ನಾವು ಮಾಡಕತ್ತಿ 17.
17 ವರ್ಷದಿಂದ ಈ ಗಾರ್ಡನ್ ಹೆಸರಾಗಿದೆ. ಏನ್ ಹೆಸರು ಈ ಗಾರ್ಡನ್ ಹೆಸರು?
ಬನ್ನಿ ಬನ್ನಿ ಮಕ್ಕಳೇ,
ಬನ್ನಿ ಬನ್ನಿ
ಬನ್ನಿ ಮಾಂಕಾಳಿ.
ಬನ್ನಿ ಬನ್ನಿ ಮಾಡಿ.
ಮಹಾಕಾಳಿ ದೇವ್ ಇದನ್ನ ಗಾರ್ಡನ್ ಹೆಸರು.
ಹಾ,
ಹೌದ್ರಿ.
ಮತ್ತೆ ಹೇಳ್ರಿ ಯಜಮಾನ್ರಿ, ಬೇರೆ ಏನಾರು ಸಮಸ್ಯೆ ಇದ್ರೆ ಹೇಳಿ.
ಹೇಳ್ರಿ ಹೇಳ್ರಿ
ಇದು ನಮಗೆ ಸ್ವಚ್ಛ ಆಗ್ಬೇಕ್ರಿ. ಇಲ್ಲಿ ಬಂದ್ರಿ ಸಭಾಭವನ ಅಂದ್ರೆ ಸ್ವಚ್ಛ ಆಗ್ಬೇಕ್ರಿ. ಆಜು ಬಾಜು ಸ್ವಚ್ಛ ಆಗ್ಬೇಕು, ಗಟರ ಸ್ವಚ್ಛ ಆಗ್ಬೇಕು.
ಇಲ್ಲಿ ನೀವು ಸಂಬಂಧಪಟ್ಟರೆ ಯಾರಿಗಾರು ತಿಳಿಸಿದ್ರ ತಿಳಿಸಿಲ್ವಾ?
ಎಲ್ಲ ತಿಳಿಸೆಲ್ಲ 30,000
ಯಾರಿಗ್ ತಿಳಿಸಿದಿರಾ?
ಮೆಂಬರ್ ತಿಳಿಸಿದ್ರು ನಮ್ಮ ವಾರ್ಡ್ ಮೆಂಬರಿಗೆ ರವಿ ಕಮ್ತಾರ ಅಂತೇಳಿ.
ಮೆಂಬರ್ ಹೆಸರೇನು? ಅವ್ರಿಗೆ ತಿಳಿಸಿದ್ರು ಕೂಡ ಏನು ಮಾಡ್ತಾ ಇಲ್ವಾ?
ಏನಾಗಿಲ್ಲ, ಅವ್ರಿಗೆ ಆರಾಮಿಲ್ರಿ ಮೊದಲ ಬರಾಕ.
ಎಷ್ಟು ವರ್ಷಲಿಂತ್ರ ಅವ್ರಿಗೆ ತಿಳಿಸಿದ್ದೀರಾ?
ಈಗ 2 ವರ್ಷದಿಂದ ರೀ.
2 ವರ್ಷಲಿಂತ್ರ ತಿಳಿಸ್ತಾನ ಇದ್ದೀರಾ, ಕೆಲಸ ಆಗ್ತಾ ಇಲ್ಲ.
ಆಗಲ್ಲ ಒಟ್ಟ ಯಾವ
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾದ್ರು ಗಮನಕ್ಕೆ ತಂದಿರಾ?
ಕಂಪ್ಲೀಟ್ ಮಾಡಿದ್ರಿ.
ಮಾಡಿದ್ದೀರಾ?
ಮಾಡಿದ್ವಿ.
ಅವರು ಕೂಡ ಏನು ಮಾಡಿಲ್ವಾ?
ಇಲ್ರಿ, ಬಡ್ಡಿ ಹೊಂಡ ಬಡ್ಡಿ ಅದಾರ ಅವ್ರು.
ಬಡ್ಡಿ ಹೊಂಡರು.
ಅವ್ರಿಗೆ ತಿಳಿಸೇವ್ರಿ, ಅವ್ರು ಹ್ಞೂ ಅನ್ನಕ ಸುಮ್ಮನೆ ಅದಾರ. ಹೊಳ್ಳಿ ಇಲ್ಲಿವರೆಗೆ ಯಾರು ಬಂದಿಲ್ಲ.
ಇದು ಗಾರ್ಡನ್ ಜಾಗ ಸರ್. ಇದು ಗಾರ್ಡನ್ ಜಾಗದ ಒಳಗಡೆ ಈ ಬೋರ್ ಇದೆ, ಇರ್ತಕ್ಕಂಥ ಬೋರ್ ಇದು ರಿಪೇರಿ ಐತೆ ಅಂತೇಳಿ ಮುನ್ಸಿಪಾಲಿಟಿ ಅವ್ರು ಬಂದು ತಗೊಂಡ್ ಹೋಗಿದಾರೆ ಸರ್. 2 ವರ್ಷ ಆಯ್ತು, ಇನ್ನೂವರೆಗೂ ಅದು ಬಂದು ರಿಪೇರಿ ಮಾಡಿ ಹಾಕಕ್ ಇರಲಿಲ್ಲ ಸರ್. ಇಲ್ಲಿ ಚಿಕ್ಕ ಮಕ್ಕಳು ಆಟ ಆಡ್ತಾರೆ ಸರ್. ಅವ್ರಿಗೆಲ್ಲ ಗಲೀಜ್ ಒಳಗನ ಆಟ ಆಡ್ತಾರ. ಆ ಗಲೀಜ್ ನಿಮ್ಗೆ ತೋರಿಸ್ತೇನೆ ಸರ್ ಅಲ್ಲಿ ಐತಿ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರ ಇದೊಂದು ಸಮಸ್ಯೆ ಅಂತಲ್ಲ, ಇಲ್ಲಿ ಬೀದಿ ಲೈಟಿನ ಕೂಡ ಸಮಸ್ಯೆ ಐತಿ ಸರ್. ಗಟರಿನ ಸಮಸ್ಯೆ, ಆಮೇಲೆ ಕಸದ ಗಾಡಿ ಸಮಸ್ಯೆ ಐತಿ ಸರ್. ಈ ಏರಿಯಾದ ಒಳಗಡೆ ಕಸದ ಗಾಡಿ ಯಾವಾಗ ಒಮ್ಮೆ ಬರುತ್ತೆ, ಯಾವಾಗ ಒಮ್ಮೆ ಹೋಗುತ್ತೆ. ಆಮೇಲೆ ಇಂಥ ಸಮಸ್ಯೆ.
ಇದನ್ನ ಮೀಟರ್ ತಗೊಂಡೋಗಿ ಎಷ್ಟು ದಿವಸ ಆಯ್ತು?
2 ವರ್ಷ ಆಯ್ತು ಸರ್.
2 ವರ್ಷ ಆದ್ರೂನು ಹೊಳ್ಳಿ ವಾಪಸ್ ಯಾರು ಬಂದಿಲ್ವಾ?
ಬಂದಿಲ್ಲ ಸರ್, ಬಂದಿಲ್ಲ, ಯಾರು ಬಂದಿಲ್ಲ ಸರ್. ಪ್ರಾಬ್ಲಮ್ ಅದ್ರೊಳಗೆ ಕರೆಂಟ್ ಬರಂಗಿತ್ತು. ಆ ಕೆಬಿ ಅವ್ರು ಕರೆದ್ರ ನನ್ನ ಮಕ್ಳು ಏನಾದ್ರು ಗೊತ್ತನ್ರಿ, ಇಲ್ಲ ಅದು ಗೌರ್ಮೆಂಟ್ ಹೋಗಿ ಅಲ್ಲಿ ಮುನ್ಸಿಪಾಲ್ಟಿ ಹೋಗಿ ನೀವು ಅಲ್ಲಿ ಸಹಿ ಮಾಡಿ ಬರ್ರಿ, ನಾವು ತೆಗಿತೀವಿ ಅಂತಂದ್ರ ಸರ್. ಒಬ್ಬ ಕುಡಿದು ನಂಗೆ ಆಟ ಮಾತಾಡಿದ, ಏ ಅಲ್ಲಿ ಹೋಗಿ ಹೇಳೋಗು ಮುನ್ಸಿಪಾಲ್ಟಿಗೆ ಅಂತಂದ್ ಸರ್. ಆಮ್ಯಾಗ ಇವ್ರೆಲ್ಲರಿಗೂ ಹಿರಿಯರಿಗೆ ಹೇಳಿ ಸರ್, ನಾವು ಇಬ್ರು ಬಂದಿದ್ರು ಸರ್. ಇನ್ನೊಬ್ಬ ಅವ್ರ ಹೆಸರು ಗೊತ್ತಿಲ್ಲ, ಅವ್ರು ಬಂದು ಅಲ್ಲೇ ಅಲ್ಲಿ ಕಟ್ ಮಾಡ್ತೀನಿ ಸರ್, ಅಲ್ಲಿ ಕಟ್ ಮಾಡಿ ಸರ್.
ಹಾ ಸರ್, ಒಂದು ಮಿನಿಟ್ ಮಾತಾಡಿ.
ಆಮ್ಯಾಗ ಇದು ಇಲ್ಲ, ಕರೆಂಟ್ ಚಾಲು ಐತೆ ಸರ್.
ಈಗ ಚಾಲೂ ಇದೆ ಅದು?
ಕರೆಂಟ್ ಚಾಲು ಐತೆ ಸರ್.
ತೋರ್ಸಿ.
ಇಲ್ಲೇ ಕರೆಂಟ್ ಚಲೋ ಐತಿ ಸರ್.
ಗದಗ ಬೆಟಗೇರಿ ಅವಳಿ ನಗರಕ್ಕೆ ಸಂಬಂಧಪಟ್ಟ ಗಂಗಿಮಡಿ ನಗರದಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ. 13 ವರ್ಷಗಳಿಂದ ವಾಸ ಮಾಡುತ್ತಿರುವ ಜನರಿಗೆ ಮೂಲಭೂತ ಸೌಲಭ್ಯಗಳು ಇಲ್ಲ. ನಮ್ಮ ಮನೆ ಬೆಳಕು ರಸ್ತೆಗೆ ಬಿದ್ರೆ ಮಾತ್ರ ನಾವು ಓಡಾಡಬೇಕು ಎಂದು ಹೇಳಿದ ಜನರು. ನಗರಸಭೆಯಿಂದ ಕಸದ ವಾಹನ ಸೌಲಭ್ಯ ಇಲ್ಲ. ಕಸದ ಗಾಡಿ ದುಡ್ಡು ಕೊಟ್ರೆ ಮಾತ್ರ ಕಸ ಹಾಕಿಸ್ಕೊಳ್ತಾರಂತೆ. ನಗರಸಭೆಯಿಂದ ಬೀದಿ ದೀಪಗಳು ರಸ್ತೆಯಲ್ಲಿ ಇಲ್ಲ. 13 ವರ್ಷಗಳಿಂದ ಗಾರ್ಡನ್ನಿನಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ವೇ ಇಲ್ವಂತೆ. ಇಂಥ ಸುಂದರವಾದ ಗಾರ್ಡನ್ ಗದಗಿನಲ್ಲಿ ಹುಡುಕಿದರೂ ಸಿಗಲ್ಲ. ಸಾಧ್ಯವಾದರೆ ಬನ್ನಿ ಗದಗ.
ಇಲ್ಲಿ ಏನೇನ್ ಸಮಸ್ಯೆ ಇದೆ ನಿಮ್ಗೆ?
ನೀರಿಂದ್ರಿ ನೋಡ್ರಿ, ಇಲ್ಲೆಲ್ಲ ಇದು ಅಷ್ಟು ನೋಡ್ರಿ ಕಸ ಇಷ್ಟು ಸ್ವಚ್ಛ ಮಾಡ್ಬೇಕ್ರಿ.
ಮುಸ್ರಿ ಎಲ್ಲಾ ಇಲ್ಲೇ ಚೆಲ್ತಾರ್ರಿ.
ಮುಸುರಿ ನೀರು ಎಲ್ಲ ಚೆಲ್ತಾರೆ.
ಅದೆಲ್ಲ ಸ್ವಚ್ಛ ಮಾಡಿಸ್ಬೇಕು.
ಈಗ ನಿಮ್ಗೆ ಇಲ್ಲಿ ಕಸದ ಗಾಡಿ ಬರುತ್ತಾ ಬರಲ್ಲ ನಗರಸಭೆಯಿಂದ?
ಬರುದ ಇಲ್ರಿ, ಅದ್ ಬರ್ತೈತಿ ಹೋಕತ್ ಬಿಡ್ರಿ.
ಯಾರು ಬರೋದೇ ಇಲ್ಲ ಇಲ್ಲಿ.
ಬರ್ತಾರ.
ಒಮ್ಮೊಮ್ಮೆ ಬಂದ್ ಹೋಗ್ತಾರ್ರಿ.
ಯಾವಾಗ ಯಾವಾಗ ಬರ್ತಾರ್ರಿ?
ಐತಾರ ಬಂದಿರ್ತಾರ ನೋಡ್ರಿ.
ಎಷ್ಟ್ ದಿವ್ಸಕ್ಕೊಮ್ಮೆ ಬರ್ತಾರಮ್ಮ?
15 ದಿವ್ಸಕ್ಕೊಮ್ಮೆ.
ಅಲ್ಲ, ಮಾತಾಡ್ರಿ, ಅದಕ್ಕೆ.
15 ದಿವ್ಸಕ್ಕೆ ಒಂದ್ಸತ ಬರ್ತೈತ್ರಿ.
15 ದಿವ್ಸಕ್ಕೊಮ್ಮೆ ಬರ್ತೈತೆ.
ರೊಕ್ಕ ಕೊಟ್ರೆ ಹಾಕಿಸ್ಕೊಂತಾರ, ಇಲ್ಲಾಂದ್ರೆ ಹಾಕಿಸ್ಕೊಳಂಗಿಲ್ರಿ.
ರೊಕ್ಕ ಕೊಡು ಅಂತ ಕೇಳ್ತಾರ ಅವರು. ಎಷ್ಟು ಕೊಡ್ತೀರಾ ಅವ್ರಿಗೆ?
ಇಲ್ಲಾಂದ್ರೆ ಹಾಕಿಸ್ಕೊಂಡ್ ಕಸ ಮುಂದ್ ಹೋಗ್ಬಿಡ್ತಾರ್ರಿ.
ಮತ್ತೇನ್ ಬೇರೆ ಸಮಸ್ಯೆ ಇದಾವ ಇಲ್ಲಿ?
ಇಲ್ಲಿ ನೋಡ್ರಿ, ಗಟ್ರ ನೀರ್ ಎಲ್ಲ ನೋಡಿ, ಮನ್ಯಾಗ ಮಳಿ ಬಂತಂದ್ರ ಎಲ್ಲ ಮನ್ಯಾಗ ನೀರ್ರಿ. ಇಲ್ಲಿ ನೋಡ್ರಿ, ಎಲ್ಲಾ ಮಂತರ್ಗಿಂತ ಮಾಡಿ ಇಡಾಕತ್ತಾರ. ಸಾಲಿ ಹುಡುಗರು ಅಡ್ಡಾಡ್ತಾವ್ರಿ.
ಎಷ್ಟು ವರ್ಷ ಆಯ್ತು ಇಲ್ಲಿ ನೀವು ಇಲ್ಲಿ ವಾಸವಾಗಿದ್ದು?
10 ವರ್ಷ, 15 ವರ್ಷ ಆತ್ರಿ.
10-15 ವರ್ಷದಿಂದ ಇಲ್ಲೇ ಇದ್ದೀರಾ? ಯಾವ ತರದ ಅಭಿವೃದ್ಧಿ ಆಗಿಲ್ಲ ಅಂತ ನಿಮ್ಮ ಅಭಿಪ್ರಾಯನಾ? ಏನು ಅಭಿವೃದ್ಧಿ ಆಗಿಲ್ವಾ ಇಲ್ಲಿ?
ಏನು ಮಾಡೋದ?
ಇಲ್ಲಿ ವಾರ್ಡ್ ಮೆಂಬರ್ ಯಾರಿದ್ದಾರೆ?
ರವಿ ಕಮ್ತರ್, ರವಿ ಕಮ್ತರ್.
ರವಿ ಕಮ್ತರ್.
ಕಮ್ತರ್.
ಇಲ್ಲಿ ಅವ್ರಿಗೆ ಏನಾದ್ರು ವಿಷಯ ತಿಳಿಸಿದ್ದೀರಾ ಹಿಂಗಾಗಿದೆ ಅಂತ ಹೇಳಿ?
ಮನಿಗ್ ಹೋಗಿದ್ದೀವ್ರಿ, ಎಲ್ಲಾ ಓಣಿ ಮಂದಿ ಕೂಡಿ. ಏನು ತಗೊಳಂಗಿಲ್ರಿ ಅವ್ರು.
ಆಕ್ಷನ್
ಏನು ನಿಮಗೆ ಸ್ಪಂದನೆ ನೀಡ್ತಾ ಇಲ್ಲ?
ಏನು ಇಲ್ರಿ.
ನಗರಸಭೆ ಅಧಿಕಾರಿಗಳಿಗೆ ಏನಾದ್ರು ಗಮನಕ್ಕೆ ತಂದಿದ್ದೀರಾ?
ಅಲ್ಲಿ ಮಟ್ಟ ಹೋಗಿ ಬಂದೀವ್ರಿ.
ಲೆಟರ್ ಹಾಕಿ ಬಂದೀವ್ರಿ, ಎಲ್ಲಾ ಸಹಿ ಮಾಡಿನೂ ಕೊಟ್ಟಿವ್ರಿ. ಏನ್ ತಗೊಳಂಗಿಲ್ಲ ಅವ್ರು.
ಈಗ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಹೇಗೆ ಅಭಿಪ್ರಾಯಗಳನ್ನ, ಅವರ ಅಭಿಪ್ರಾಯಗಳು ಮತ್ತು ಅವರ ನೋವುಗಳನ್ನ ಯಾವ ತರ ಹೇಳ್ಕೊಂಡಿದ್ದಾರೆ ಅನ್ನೋದನ್ನ ತಾವು ಕೂಡ ಈ ರಾಜ್ಯದ ಜನರು ನೋಡ್ಬೋದು ಮತ್ತು ಗದಗ ಜಿಲ್ಲಾ ಜನತೆಗಳು ಕೂಡ ನೋಡ್ಬೋದು. ಇವತ್ತು ಸಿಸಿ ರಸ್ತೆಗಳನ್ನ ಮಾಡಿ, ಇವತ್ತು ಸಿಸಿ ರಸ್ತೆಗಳಲ್ಲಿ ಕೆರೆ ನಿರ್ಮಾಣ. ಇದು ಸಿಸಿ ರಸ್ತೆ ಅನ್ನೋಂಗಿಲ್ಲ, ಇದು ಕೆರೆ ಅನ್ನಬಹುದು. ಈ ಕೆರೆಲಿಂತ್ರ ಡೊಂಗಿ ಜ್ವರ ಆಗಿರ್ಬೋದು, ಈ ಇತರೆ ರೋಗಗಳನ್ನ ಇಲ್ಲಿ ನಿವಾಸಿಗಳಿಗೆ ಬರ್ತಾ ಇದೆ ಅಂತೇಳಿ ಜನರು ಆಕ್ರೋಶವಾಗಿದ್ದಾರೆ. ಹಾಗಾಗಿ ಈ ನಗರಸಭೆ ಅಧಿಕಾರಿಗಳು ನೀವೇನು ಕಣ್ಣು ಮುಚ್ಕೊಂಡು ಕುಳಿತಿದ್ದೀರಾ ಮತ್ತೆ ಏನು ನೀವು ಮಾಡ್ತಾ ಇದ್ದೀರಾ ದನಂಗಾರಿ ಕೆಲಸಗಳನ್ನ, ಇಲ್ಲಿ ಸಮಸ್ಯೆಗಳು ಏನಿದೆ, ಈ ವಾರ್ಡಿನಲ್ಲಿ ಏನಿದೆ ಅನ್ನೋದನ್ನ ಕಣ್ಣು ತೆರೆದು ನೋಡಿ ಒಂದ್ ಸ್ವಲ್ಪ. ಯಾಕಂದ್ರೆ ಇವತ್ತು ನೀವು ಅಧಿಕಾರ ಪಡೆದಿರ್ತೀರ ಅಂದ್ಬಳಕೆ ಸಾರ್ವಜನಿಕರ ತೆರಿಗೆ ಹಣದಿಂದ ನೀವು ಬಂದಿರ್ತೀರಾ. ಇಲ್ಲಿ ಸಮಸ್ಯೆಗಳು ನೋಡಿ, ಯಾವ ತರ ಸಿಸಿ ರಸ್ತೆ ಅಂತಾರೇನ್ರಿ, ಯಾರು ಅವರು ಟೆಂಡರ್ ತಗೊಂಡ ಅಯೋಗ್ಯ. ಇಲ್ಲಿ ನೋಡ್ರಿ ಯಾವ ತರ ಕಾಮಗಾರಿಗಳನ್ನ ಮಾಡಿದ್ದಾರೆ. ಇಲ್ಲಿ ಸಿಸಿ ರಸ್ತೆ ಒಳಗಡೆನೆ ಕೆರೆಗಳನ್ನ ಮಾಡಿ ಇವತ್ತು ಬಿಲ್ ಒಳಗಡೆ ಇನ್ನು ಬೀದಿ ಲೈಟ್ಗಳು ಹತ್ತಲ್ಲ ಅಂತೇಳಿ ಆರೋಪಗಳಿದೆ. ಬೀದಿ ಲೈಟ್ ಹತ್ತತಾವಮ್ಮ ಇಲ್ಲಿ ಏನಾದ್ರು?
ಇಲ್ರಿ, ಕತ್ಲೈತ್ರಿ, ಎಲ್ಲಾ ಕತ್ಲೈತ್ರಿ.
ಓಣಿನೇ ಕತ್ಲ.
ರಾತ್ರಿ ಮನಿ ಮುಂದ್ ಹಾಕಿದ್ರ ಅಷ್ಟೇ ಬೆಳಕ.
ಮಾತಾಡಿ ಮಾತಾಡಿ.
ಮನಿ ಮುಂದೆ ಲೈಟ್ ಹಾಕಿದ್ರ ಅಷ್ಟೇ ಬೆಳಕಾಗತ್ರಿ, ಬೀದಿದ್ ಲೈಟ್ ಹತ್ತಂಗಿಲ್ರಿ.
ಹೌದ್ರಿ, ಇದು ಕೂಡ ಹತ್ತಲ್ವಾ?
ಇಲ್ರಿ, ಇದು ಹತ್ತೈತ್ರಿ, ಇಲ್ಲಿ ಒಳಗ್ರಿ.
ಇಲ್ಲಿ ಒಳಗಲ್ ಯಾವ ಬೀದಿ ಲೈಟ್ ಹತ್ತಲ್ವಾ?
ಹತ್ತಂಗಿಲ್ರಿ.
ಮತ್ತೇನ್ ಬೇರೆ ಸಮಸ್ಯೆ ಇದಾವಮ್ಮ ಇಲ್ಲಿ?
ಅದ ರೀ ಕಸ, ಇಲ್ಲಿ ಕಸದ್ ಇದಕ್ಕ ಜಡ್ ಬರಾಕುಂತ ಹುಡುಗರಿಗೆ.
ಯಾವ್ಯಾವ ತರ ಜಡ್ಡಿಗೆ ಒಳಗಾಗಿದ್ದಾರೆ ಈಗ ಇಲ್ಲಿ ಜನ?
ಜ್ವರ ಇದು ರೀ, ಚಿಕನ್ ಗುನ್ಯ ಹಿಂಗ ಹಾಕುಂತಾವ್ರಿ, ಮಕ್ಕಳಿಗೆ ಬರಾಕುಂತಾವ್ ಜಡ್.
ಕಸ ಕ್ಲೀನ್ ಮಾಡೋರು ಯಾರಾದ್ರೂ ಬರ್ತಾರಾ ಇಲ್ವಾ? ಇದು ಗಟರ್ನ ಚರಂಡಿಗಳನ್ನ ಕ್ಲೀನ್ ಮಾಡೋರು ಬರ್ತಾರಾ ಇಲ್ವಾ ಅವರು?
ಇಲ್ರಿ, ಬರಂಗಿಲ್ರಿ. ಅಷ್ಟೇ ಸ್ವಚ್ಛ ಮಾಡ್ಕೊಂಡ್ ಹೋಗ್ತಾರ್ರಿ.
ಬರುವಾಗ ಅಷ್ಟೇ ನೋಡ್ರಿ.
ಯಾರು ಬರೋ ಮುಂದ್ ಅಷ್ಟೇ ಸ್ವಚ್ಛ ಮಾಡ್ತಾರ್ರಿ, ಮತ್ತ್ ಬರಂಗಿಲ್ರಿ ಯಾರು.
ಯಾರಾದ್ರೂ ಬರ್ತಾ ಇದಾರ ಅಂತಂದಾಗ ಮಾತ್ರ ಇದು ಕ್ಲೀನ್ ಆಗತ್ತೆ.
ಮೆಹಬೂಬ್ ಮುಲ್ಲಾ ಅಂತ ಹೇಳಿ, ನೌಜವಾನ್ ಅಂಜುಮನ್ ಅಧ್ಯಕ್ಷ, ವಾರ್ಡ್ ನಂಬರ್ 22.
ಇಲ್ಲಿ ಯಾವ ತರ ಸಮಸ್ಯೆ ಇದಾವೆ?
ಸರ್, ಇಲ್ಲಿ ನೋಡ್ರಿ, ನೀರಿನ ಪ್ರಾಬ್ಲಮ್ ಇದೆ, ಕರೆಂಟಿನ ಪ್ರಾಬ್ಲಮ್ ಇದೆ, ಆಮೇಲೆ ಇಲ್ಲಿ ಸ್ವಚ್ಛತಾ ಇಲ್ಲ. ಈ ಮುನ್ಸಿಪಾಲಿಟಿಯವರು ಬರ್ತಾರೆ, ತಮಗೆ ಓಣಿಯಲ್ಲಿ ಹೋಗ್ತಾರೆ. ಅವರು ಎಷ್ಟು ಅವ್ರೇನೋ ದುಡ್ಡು ಅಂತ ಇವಾಗ ಹೆಣ್ಮಕ್ಳು ಹೇಳಿದರು. ನಾವು ಕೂಡ ಮನೇಲಿ ಇರಲ್ಲ, ಮನೇಲಿ ಅವರ ಕಸ ಹಾಕೋದು, ಗಾಡಿಗೆ ದುಡ್ಡು ಕೊಟ್ಟು ಹಾಕಿಸ್ತಾರ ಹಾಕಿಸ್ಕೋತಾರ ಅನ್ನೋದು ನಮಗೂ ಇವಾಗ ಗಮನಕ್ಕೆ ಬಂದಿರೋದು. ಆಮೇಲೆ ಇಲ್ಲಿ ಏನಿದೆ ಅಲ್ರಿ ಸರ, ಗಟ್ರ ಬಳಿಯಲಿಕ್ಕೆ ಒಟ್ಟು ಯಾರೂ ಬರಲ್ಲ. ಇಲ್ಲಿವರೆಗೂ ನಾವು ಬಂದಿದ್ದು ನೋಡಿನೂ ಇಲ್ಲ. ರವಿ ಕಮ್ತರವರು ಬರ್ತಾರೆ, ಹೋಗ್ತಾರೆ, ಅಷ್ಟು ನೋಡ್ತಾರೆ, ಬರ್ತೀವಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಕಳಿಸ್ಕೊಟ್ಟಿಲ್ಲ. ಆಮೇಲೆ ಇಲ್ಲಿ ಹಿಂದೆ ಎಲ್ಲ ನೋಡ್ತಾ ಇದ್ರಿ ನೀವು ಎಲ್ಲ ಈ ಕಸ. ಇವತ್ತಿಗೂ ಕೂಡ ಯಾರು ಬಂದು ಒಂದು ದಿವಸನೂ ಅದನ್ನ ಸ್ವಚ್ಛ ಮಾಡಿಲ್ಲ, ಯಾರೂ ಮಾಡಿಲ್ಲ.
ಮಾಡಿಲ್ಲ.
ಮುನ್ಸಿಪಾಲಿಟಿ ಅವರು ಬರ್ತಾರೆ, ಆ ಗಾಡಿ ಒಂದು ಬರುತ್ತೆ ಹೋಗುತ್ತೆ, ಮನೆ ಕಸವನ್ನು ತುಂಬ್ಕೋತಾರೆ, ಹೋಗ್ತಾರೆ. ಮತ್ತೆ ಇದು ಬಿಟ್ಟರೆ ಮತ್ತೇನಿಲ್ಲ. ಹಿಂದ್ಗಡೆ ಸಾಲಿದೆ, ಅದು ಕಂಪೌಂಡ್ ಇಲ್ಲ. ಹುಡುಗ ಚಿಕ್ಕ ಮಕ್ಕಳು ಆಟ ಆಡ್ತಾರೆ ಅಲ್ಲಿ. ನೂರೆಂಟು ಜಡ್ಡುಗಳು ಬರ್ತಾವೆ ಹೋಗ್ತಾವೆ. ಅದೆಲ್ಲ ನಮ್ಮ ಮಕ್ಕಳು ಕೂಡ ಕಲಿತಾವು, ಇನ್ನೊಬ್ಬರ ಮಕ್ಕಳು ಕೂಡ ಕಲಿತಾವೆ ಅಲ್ಲಿ. ಅದಕ್ಕೆ ಯಾರು ರೆಸ್ಪಾನ್ಸ್ ಮಾಡೋರಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಹೋಗಿ ಎಲ್ಲ ಕಂಪ್ಲೇಂಟ್ ಮಾಡಿದ್ದಾಗಿತ್ತು. ನಾವು ಹಿಂದ್ಗಡೆ
ಯಾರಿಗೆ ಮಾಡಿದಾರೆ ಸಂಬಂಧಪಟ್ಟ ಅಧಿಕಾರಿಗಳಿಗಂದ್ರೆ?
ನಾವು ಕ್ಲೀನ್ ಮಾಡಿಸ್ತಾರೆ ಅಂತಂತಾರೆ, ಬಂಡಿ ಒಡ್ಡರ್ ಸಾಹೇಬ್ರು ಏನೋ ಬರ್ತಾರಂತ ಹೇಳ್ತಾರೆ. ಅದಕ್ಕೆ ನಮಗೂ ಅಷ್ಟು ಮಾಹಿತಿ ಇಲ್ಲ, ಅವರು ಯಾರು ಅದ್ರ ಇದಕ್ಕೆ ಸಂಬಂಧಪಟ್ಟಂತ.
ನೀವು ಬಂಡೆ ಒಡ್ಡವ್ರವ್ರಿಗೆ ಕೊಟ್ರಾ ಅಥವಾ ಪೌರಾಯುಕ್ತರಿಗೆ ಕೊಟ್ಟಿದ್ದೀರಾ?
ಅಲ್ಲಿ ನಾವು ಹೋಗಿ ಯಾರಿಗೂ ಯಾವುದು ಲೆಟರ್ ಕೊಟ್ಟಿಲ್ಲ, ಹೋಗಿ ತಿಳಿಸಿಬಿಟ್ಟಿದ್ದೇವೆ ನಾವು. ಈ ಥರ ಕಸ ಇದೆ, ಈ ಥರ ಕ್ಲೀನ್ ಆಗಿಲ್ಲ, ಲೈಟ್ ಇಲ್ಲ, ಲೈಟಿನ ವ್ಯವಸ್ಥೆ ಇಲ್ಲ, ಇಲ್ಲೆಲ್ಲ ರೋಡೆಲ್ಲ ಗಲೀಜುಗಳು, ಮಳೆ ಬಂದ್ರೆ ಮಾತ್ರ ಇಲ್ಲಿ ಅಡ್ಡಾಡುವಂಥ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ.
ತಿಳಿಸಿದ್ರು.
ಹಂಗಾಗಿ ಬೀದಿ ಲೈಟ್ ಹತ್ತಲ್ಲ ಸರ್, ಬೀದಿ ಲೈಟ್ ಹತ್ತಲ್ಲ.
ಈಗ ಲೈಟ್ ಹತ್ತಲ್ವಾ?
ಯಾಕಂತಂದ್ರೆ ಇಲ್ಲಿ ಟೋಟಲ್ ಆಗಿ ಎಲ್ಲ ಏರಿಯಾಕ್ಕೂ ಕೂಡ ಬೀದಿ ಲೈಟ್ ಇಲ್ಲ. ಎಲ್ಲೇ ಒಂದು ಲೈಟಿಂಗ್ ಹತ್ತಿದ್ರೆ ಎಲ್ಲೇ ಒಂದು ಕಡೆ ಹತ್ತಲ್ಲ. ಮನೆ ಲೈಟ್ ಹತ್ತಿದ್ರೆ ಮಾತ್ರ ಅಷ್ಟೇ, ಅದೇ ಬೆಳಕು ಮನೆಯವರಿಗೆ.
ಅದೇ ಮನೆಯವ್ರ ಬರಲ್ವಾ ಇಲ್ಲಿ?
ಮತ್ತೆ ಅದು ಬಿಟ್ಟರೆ ಮತ್ತೆ ಅದು.
ಇಲ್ಲಿ ಯಾವ ಗಾಡಿನೂ ಬರಂಗಿಲ್ರಿ ಸರ. ಎಲ್ಲಿ ಬೇಕಲ್ಲೇ ಕಸ ಚೆಲ್ತಾರೆ. ಏ ಸಲ ಒಗಾತಿ ಮಾಡಿದ್ರು ಒಂದ್ ತಟಕ ಒಗಾತಿರಂಗಿಲ್ರಿ ಸರ. ಎಲ್ಲಿ ಎಲ್ಲಿ ಬೇಕಲ್ಲೇ ಮುಸ್ರಿ ಚೆಲ್ತಾರೆ. ಹೇಳಿದ್ರು ಏನ್ ಮಾಡಿದ್ರು ಕೇಳಂಗೇ ಇಲ್ರಿ, ಯಾರು ಕೇಳಂಗಿಲ್ರಿ.
ಹಾಂ, वो भी बोलो ಹೌದು, वो भी बोलो 10 मिनट.
ಒಂದಿನ
ಈ ಸ್ಮೆಲ್ಲು ಮತ್ತೆ ಈ ಕಸ ಚೆಲ್ಲೋದ್ರಲಿಂತ್ರ ನಿಮ್ಮ ಆರೋಗ್ಯಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿದೆ ಆಗಿಲ್ವಾ?
हाँ, उधर उधर तेरा इधर हाँ जी आप आयत क्या हुआ?
ನಮ್ಮ ಮಕ್ಳಿಗೆ ಆರಾಮ ಇರಂಗಿಲ್ರಿ ಸರ.
तेरे बोलता हूँ मैं, तेरे बोलता हूँ मैं, उनके साथ तेरे वो पानी के क्या है वो भी बोलो।
ಗಾಳಿ ಏನಾರ ಬರ ಬೀಸಿತಂದ್ರ ಒಳಗಡೆನ ವಾಸನೆ ಎಲ್ಲಾ ಬರುತ್ರಿ ಸರ. ಮಕ್ಳು ಮರಿ ಕಟ್ಕೊಂಡಿದ್ದಾರ, ಏನ್ ಮಾಡ್ಬೇಕ್ರಿ? ಹೇಳದ್ರು ಕೇಳಂಗೇ ಇಲ್ಲ, ಯಾರು ಕೇಳಂಗಿಲ್ರಿ ಸರ ಇಲ್ಲಿ.
ಈಗ ದುಡ್ಯಾಕ್ ಹೋಗೋರು ಈಗ ಮನೆ ಇದು ಕೆಲಸ ಬಿಟ್ಟು.
ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ಬಾನೂರಿ ನಮ್ಮ ಹೆಸರು.
ಯಾವ ತರ ಸಮಸ್ಯೆ ಇದಾವೆ ಇಲ್ಲಿ ಹೇಳಿ.
ನಳದ್ದ ರೀ, ನಳದ್ದು ಇದು ಕಸದ್ದು.
ಕಸದ ಗಾಡಿ ಬರುತ್ತಾ ಬರಲ್ವಾ ಇಲ್ಲಿ?
ನಳದ್ದು ಬರಂಗಿಲ್ರಿ ಇಲ್ಲಿ.
ಕುಡಿಯೋ ನೀರು ಬರುತ್ತಾ ಬರಲ್ವಾ?
ಕುಡಿಯೋ ನೀರು ಇಲ್ಲೇ ನೋಡ್ರಿ.
ಇಲ್ಲೇ ನೋಡ್ರಿ, ಇಲ್ಲಿ ಅಲ್ಲೇ ಶಾಲೆ ಐತ್ರಿ, ಅಲ್ಲಿ ಹುಡ್ರ್ ನೋಡ್ರಿ, ನೋಡ್ರಿ ಒಂದ್ ಸ್ವಲ್ಪ ಇಲ್ಲೇ ನೋಡ್ರಿ, ಇಲ್ಲಿ ಅಲ್ಲೇ ಶಾಲೆ ಐತ್ರಿ, ಅಲ್ಲಿ ಹುಡ್ರ್ ನೋಡ್ರಿ, ನೋಡ್ರಿ ಒಂದ್ ಸ್ವಲ್ಪ.
ನೋಡ್ರಿ. ಇಲ್ಲೇ ನೋಡ್ರಿ. ನೋಡ್ರಿ.
ಇಲ್ಲಿ ಪೈಪ್ಲೈನ್ ಒಡೆದು ಸುಮಾರು ತಿಂಗಳಿಂದ ಒಂದು ವರ್ಷ ಅಂತ ನನಗೆ ಗಮನಕ್ಕೆ ಬಂದಿದೆ. ಒಂದು ವರ್ಷದಿಂದ ಯಾವ ತರ ನೀರು ಹರಿದು ಹೋಗ್ತಾ ಇದೆ. ಇಲ್ಲಿ ಸಂಬಂಧಪಟ್ಟ ವಾರ್ಡಿನ ಮೆಂಬರ್ಗಳು ಮತ್ತು ನಗರಸಭೆದವರು ಯಾರು ಬಂದು ಇದನ್ನ ಕಾಮಗಾರಿಗಳು ಮಾಡಿಲ್ಲ. ಹಾಗಾಗಿ ಇದು ನಿರಂತರವಾಗಿ ಚರಂಡಿಗೆ ಹರಿದು ಹೋಗುವಂತ ಪರಿಸ್ಥಿತಿ ಆಗಿದೆ. ಇಲ್ಲಿ ಜನರು ಅದ್ರ ಬಗ್ಗೆ ಎಷ್ಟು ವರ್ಷಲಿಂತ್ರ ಆಯ್ತು, ಎಷ್ಟು ದಿನಗಳಾಯ್ತು ಇದು ಪೈಪ್ ಹೊಡೆದು
ಒಂದ್ ವರ್ಷ ಆಯ್ತಣ್ಣ.
ಒಂದು ವರ್ಷ ಆಯ್ತ್ರಿ.
ಆಯ್ತು.
ಮತ್ತೆ ಇಲ್ಲಿ ಬೇರೆ ಏನಾದ್ರೂ ಸಮಸ್ಯೆ ಇದಾವ?
ನಮ್ಮ ನೀರಿನ ಸಮಸ್ಯೆ ಬಾಳ ಐತಣ್ಣ. ಈಗ ಶಿವ್ ನೀರ್ 15 ದಿವಸಕ್ಕೊಮ್ಮೆ, 20 ದಿವಸಕ್ಕೊಮ್ಮೆ ಬಿಡ್ತಾನ್ರಿ ನೀರ್. ಈ ಸವಣ್ ನೀರ್ ಹರ್ಸಾಕ್ ಕುಂತ್ರ ಹಿಂಗ ಆ ನಳ ಬಿಡೋ ಟೈಮಿಗೆ.
ಇದು ಈಗ ಸಿಹಿ ನೀರ ಸೌಳ್ ನೀರ ಈಗ ಬರ್ತಾ ಇರೋದು?
ಸವಳ್ ನೀರಣ್ಣ, ಸವಳ್ ನೀರ್.
ಸೌಳ್ ನೀರು. ಸಿಹಿ ನೀರ್ ಎಷ್ಟ್ ದಿವ್ಸಕ್ಕೊಮ್ಮೆ ಬರುತ್ತೆ?
ಶಿವ್ ನೀರ್ 15 ದಿವಸ, 20 ದಿವಸ, 20 ದಿವಸ ಆತ್ರಿ ಈಗ ಬಂದ್.
20 ದಿವ್ಸದ ಮೇಲೆ ಆದ್ರೂ ಬರುತ್ತೆ, ಇನ್ನು ಬಂದಿಲ್ಲ.
20 ದಿವಸ ಆಯ್ತು, ಇನ್ನೂ ಬಂದಿಲ್ಲ ರೀ ನೀರು.
ಅಲ್ಲಿವರೆಗೂ ಕುಡಿಯಕ್ ನೀವ್ ಎಲ್ಲಿಂತ್ರ ಇದನ್ ಮಾಡ್ಕೊಂತೀರಾ ಕುಡಿಯಕ್ಕೆ?
ಇಟ್ಕೊಂತೇವ್ರಿ, ಇಲ್ಲಾ ಅಂದ್ರೆ ಫಿಲ್ಟರ್ ನೀರ್ ತಗೊಂಬಂದು ಕುಡಿತೇವ್ರಿ.
ಅಲ್ಲಿ 20 ದಿವ್ಸ ಗಟ್ಲೆ ಇಟ್ಕೊಂಡ್ರೆ ಅದ್ರೊಳಗಡೆ ಹುಳ ಅದು ಬೀಳಲ್ವಾ?
ಆಗತ್ತ, ಹುಳ ಆಗತ್ರಿ ಸರ.
ಮತ್ತ ಹುಳ ಆದ್ರೂ ಅದನ್ನ ಹೆಂಗೆ ಇದು ಮಾಡ್ತೀರಾ, ಕುಡಿತೀರಾ?
ಹೋರಿ ಸರ.
ಕುಡಿತೀರಿ ಹೆಂಗೆ?
ಕುಡಿತೀರಾ ಅಂದ್ರ ಫಿಲ್ಟರ್ ನೀರ್ ಬರ್ಲಿಲ್ಲ ಅಂದ್ರ ಅವ ಸೋಸ್ ಕುಡಿತೇವ್ರಿ ಸರ ನಾವ್.
ಫಿಲ್ಟರ್ ನೀರಿಂತ್ರ ಬೇರೆ ಕಡೆಯಿಂದ ತಗೊಂಡ್ಬರ್ತೀರಾ?
ತಗೊಂಬರಲ್ಲ ರೀ, ಯಾರು ತರೋರ್ ಇರ್ಲಿಲ್ಲ ಅಂದ್ರ ಅವನ್ನ ಸೋಸಿ ಕುಡಿತೇವ್ರಿ. ಹುಳ ಮತ್ ನೀರ್ ಇಲ್ಲ ಅಂದ್ರ.
ಅವನೇ ಸೋಸ್ ಕುಡಿತೀರಾ? ನಿಮ್ಮ ಹೆಸರೇನಮ್ಮ?
ಲಕ್ಷ್ಮೀ ಛತ್ರಿ ಅವ್ರಿ.
ಇಲ್ಲಿ ಏನೇನ್ ಪ್ರಾಬ್ಲಮ್ ಇದಾವೆ ನಿಮ್ಗೆ?
ನಮಗ ಸೊಳ್ಳಿ ಬಾಳ ಬರ್ತಾವ್ರಿ, ಹಾವು ಬರ್ತಾವು. ಇಂತ ಇಷ್ಟು ಹೊಲಸೈತಿ, ಇಷ್ಟು ಗಟ್ರ ಒಟ್ಟ ಸ್ವಚ್ಛ ಮಾಡಂಗಿಲ್ಲ, ರೊಕ್ಕ ಕೊಡ್ರಿ ಅಂತಾರ, ಕಸ ರೀ ವಾರಕ್ಕೊಮ್ಮೆ ಬರ್ತೀವಿ ಅಂತಾರ. ಇಷ್ಟೆಲ್ಲಾ ಸಮಸ್ಯೆ ಐತಿ ನಮಗ. ಒಟ್ಟ ಗಟ್ರ ಸ್ವಚ್ಛ ಮಾಡಂಗಿಲ್ಲ ಅವ್ರು. ಹೇಳ್ಕೊಂಡ್ರ ಮೆಂಬರ್ ಬಂದ್ ಹೇಳ್ಕೊಂಡ್ರ ಬರ್ತೀವಳಮ್ಮ ಬರ್ತೀವಳಮ್ಮ ಅಂತಾರ. ಇಷ್ಟೆಲ್ಲ ಹೊಲಸಿರ್ತೈತ್ರಿ ಅದು. ಹಿಂಗೆಂತ ಹೆಂಗ್ ಮಾಡುನ್ರಿ? ಈಗ ಮಕ್ಕ ಕೊಟ್ಕೊಂಡ್ ನಿನ್ನೆ ಬಂದಾಗ ನಾವು ಕದ ಹಾಕದಾಗ ಒಬ್ರು ಬಂದ್ ಕರ್ದಾಗ ಗೊತ್ತಾಗೈತ್ರಿ ನಮ್ಗೆ. ಅಲ್ಲಿ ಮಟ್ಟ ಗೊತ್ತಾಗಿಲ್ರಿ ಸರ.
ನೀವು ಇಲ್ಲಿ ಎಷ್ಟು ವರ್ಷ ಆಯ್ತು ನಿವಾಸಿಗಳಾಗಿ?
ಏ ನಾವ್ ಇಲ್ಲಿ ಬಂದ್ 10 ವರ್ಷ ಆತ್ರಿ ಈಗ.
10 ವರ್ಷಲಿಂತ್ರ ಏನೇನ್ ಪ್ರಾಬ್ಲಮ್ ಆಗಿದೆ ನಿಮ್ಗೆ ಇಲ್ಲಿ?
ಇಷ್ಟ ಎಲ್ಲ ಹಣೆ ಬರಾಗೈತಿ ನೋಡ್ರಿ.
ಬೀದಿ ಲೈಟ್ ಹತ್ತುತ್ತಾವ ಹತ್ತಲ್ವಾ?
ಬೀದಿ ಲೈಟ್ ಒಮ್ಮೆ ಹತ್ತಾವು, ಒಮ್ಮೆ ಹತ್ತಂಗಿಲ್ರಿ ಅವು.
ಅಲ್ಲಿ ಎಷ್ಟ್ ದಿವ್ಸಲಿಂತ್ರ ಹತ್ತುತ್ತಾ ಇಲ್ಲ ಅನ್ನೋದು ಕನ್ಫರ್ಮೇಶನ್ ಬೇಕು ನಮ್ಗೆ.
ಇದು ಒಂದ್ ಹತ್ತೈತ್ರಿ, ಇದು ಒಂದ್ ಹತ್ತುದಲ್ಲ. ಒಮ್ಮೆ ನೀರ್ ಹತ್ತೈತಿ, ಒಮ್ಮೆ ನೀರ್ ಹತ್ತಂಗಿಲ್ಲ.
ಮತ್ ಬೇರೆ ಏನಾರು ಸಮಸ್ಯೆ?
ಬೇರೆ ಸಮಸ್ಯೆ ಏನ್ರಿ ಇದು ಅಷ್ಟು ಒಂದ್ ಸ್ವಲ್ಪ ಒಗಾತಿ ಮಾಡ್ಕೊಡ್ರಿ ಸ್ವಲ್ಪ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ.
ಕುಡಿಯೋ ನೀರು ಬರುತ್ತಾ ಬರಲ್ವಾ?
20 ದಿವಸ ಆತ್ರಿ ಕುಡಿ ನೀರ್ ಬರ್ದ.
20 ದಿವ್ಸಗಟ್ಲೆ ಎಲ್ಲಿಂತ್ರ ಕುಡಿಯೋ ನೀರಿಂದ ವ್ಯವಸ್ಥೆ ಮಾಡ್ಕೊಂತೀರಾ?
ಸೌಳ್ ನೀರ್ರಿ, ಸೌಳ್ ನೀರ್ ಅವ್ನ ಕೂಡಿ ಇಟ್ಕೋಬೇಕ್ರಿ.
ಸೌಳ್ ನೀರ್ ಕುಡಿತೀರಾ?
ಸಿಹಿ ನೀರ್ ಕೂಡಿ ಇಟ್ಕೋಬೇಕು, ಸೌಳ್ ನೀರ್ ತಂದಿದ್ದು ಬಳಸ್ಕೋಬೇಕು.
ಎಷ್ಟ್ ದಿವ್ಸ ಕೂಡಿ ಇಟ್ಕೊಂತೀರಾ ಸೌಳ್ ಇದು ಸಿಹಿ ನೀರು?
ಆಗು ಮಟ್ಟ ರೀ, ಮತ್ತ ಅವ್ ಎಷ್ಟ್ ಇರ್ತಾವ ಆಗು ಮಟ್ಟ ಕೂಡಿ ಇಟ್ಕೊಳದ್ರಿ. ಆಮ್ಯಾಗ ಮತ್ತ್ ಸೌಳ್ ನೀರ್ ಕುಡಿದ್ರಿ.
ಅಂದ್ರೆ 20 ದಿವ್ಸಗಟ್ಲೆ ಇಟ್ಕೊಂತೀರಲ್ಲ, ಅದ್ರಲ್ಲಿ ಹುಳ ಬೀಳ್ತಾವ ಬೀಳಲ್ವಾ?
ಹುಳ ಹಾಕವು ಸೋಸಿ ಕುಡಿಬೇಕ್ರಿ. ಮತ್ತ್ ಹೊಟ್ಟೆ ಕೇಳ್ತೈತ್ರಿ, ಸೌಳ್ ನೀರ್ ಕುಡಿದ್ರೆ ಹೊಟ್ಟೆ ಜಾಡಸ್ತೈತಿ.
ಮತ್ತೇನ್ ಪ್ರಾಬ್ಲಮ್ ಇದಾವಮ್ಮ ಹೇಳಿ?
ಇದೆಲ್ಲ ಹೇಳಿನ್ರಿ, ಇಷ್ಟಕ್ಕೊಂದ ಹೇಳಿ ನೋಡ್ರಿ.
ಇಷ್ಟೇನಾ? ಮತ್ತೇನು ಸಮಸ್ಯೆ ಇಲ್ವಾ?
ನಮಗೆ ಇದು ಇಷ್ಟು ಒಗಾತಿ ಮಾಡ್ಕೊಡ್ರಿ ನಮಗ.
ಕಸದ ಗಾಡಿಗೆ ಎಷ್ಟು ದುಡ್ಡು ಇಸ್ಕೊಂತಾರೆ?
ಅಯ್ಯ ಅವ್ರಿಗೆ ರೊಕ್ಕ ಕೊಟ್ರೆ ಹಾಕ್ಸ್ತಾರ್ರಿ.
ಅಲ್ಲಿ ಎಷ್ಟು ಕೊಡ್ತೀರ ಅವ್ರಿಗೆ?
10 ರೂಪಾಯಿ 20 ರೂಪಾಯಿ ಕೇಳ್ತಾರ್ರಿ. ಅವ್ರ ಗೌರ್ಮೆಂಟ್ ಪಗಾರ ಕೊಡಲ್ರಿ. ಹ್ಞೂ ಮತ್ರಿ ನಾವು ಕೊಡಲ್ ಬಿಡ್ರಿ, ನಾವು ಕೊಡುದಿಲ್ಲ.
ಕೊಡತ್ರಿ ಅವ್ರಿಗೆ? ನೀವ್ ಯಾಕೆ ಕೊಡ್ತೀರಾ?
ಕಸ ಇಲ್ಲೇ ಸುಟ್ಟು ಬಿಡ್ತೀವಿ ನಾವೆಲ್ಲ. ಇದ್ದಿದ್ದು
ಅಲ್ಲ, ಕಸ ಇಲ್ಲಿ ಸುಡ್ತೀರ ಅಂದ್ರೆ ನಗರಸಭೆಗೆ ಅವ್ರು ತಗೊಂಡ್ ಹೋಗ್ಬೇಕಲ್ವಾ? ಅವ್ರದ್ದು ಕರ್ತವ್ಯ ಅದು.
ತಗೊಂಡ್ ಹೋಗ್ಬೇಕಲ್ರಿ, ಅವ್ರು ತಗೊಂಡ್ ಹೋಗ್ಬೇಕಲ್ರಿ. ರೊಕ್ಕ ಕೊಡ್ರಿ ಅಂತ ರೊಕ್ಕ ಹಾಕುದು ಬೇಡ. ಇನ್ನ ಇಷ್ಟು ಗಲೀಜ್ ಐತಿ ಅಂದಾಗ ಅದ ಕಸನ ಸುಟ್ಟು ಬಿಡ್ತೀವಿ ನಾವು ಬಾಗಲ್ದಾಗ.
ಅಂದ್ರೆ ಕಸನ ಡೈಲಿ ನೀವು ಹಾಕ್ಬೇಕಂದ್ರೆ ದುಡ್ಡು ಕೊಟ್ಟೆ ಹಾಕ್ಬೇಕು ಡೈಲಿ.
ದುಡ್ಡು ಕೊಟ್ಟ ಹಾಕ್ಬೇಕ್ರಿ. ಎಲ್ಲಾರನ್ನ ಕೇಳ್ತಾರ ಅವ್ರು ಡೈಲಿ ರೀ, ಎಲ್ಲಾರನ್ನ ಕೇಳ್ತಾರ. ಏನ್ರ ಯಾರನ್ನ ಕೇಳೋಂಗಿಲ್ಲ ಅನ್ನಂಗಿಲ್ಲ, ಎಲ್ಲಾರನ್ನ ಕೇಳ್ತಾರ.
ಇದನ್ನ ವಾರ್ಡ್ ಮೆಂಬರ್ ಗಮನಕ್ಕೆ ತಂದಿದ್ರ ತಂದಿಲ್ವ ನೀವು?
ವಾರ್ಡ್ ಮೆಂಬರ್ ಸತ್ತಾನ್ರಿ ಅವ, ಹೋಲ್ ಬಿಡ್ರಿ, ಮುಗೀತಿ ಇಲ್ಲಿಗೆ ಕತಿ. ಅವ್ ಬಂದ್.
ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಲಿ ಅಥವಾ ಮೆಂಬರ್ಗಳಾಗಿರ್ಲಿ ಇದನ್ನ ಜಲ್ದ ಗಮನ ವಹಿಸಿದ್ರ ಚೆನ್ನಾಗಿರುತ್ತೆ. ಇಲ್ಲಪ್ಪ ಅಂತಂದ್ರೆ ನಾವು ಇದೇ ಹೋರಾಟನ ಮುಂದ ಮುನ್ಸಿಪಾಲಿಟಿ ಮುಂದೆ ಬಂದು ಕುಂತು ಹೋರಾಟ ಮಾಡ್ಬೇಕಾಗತ್ತೆ. ಇದು ನಿಮ್ಮ ಗಮನಕ್ಕೆ ನಾವು ತರೋದಿತ್ತು, ತಮ್ಮಂದಿದ್ದೀವಿ. ದಯವಿಟ್ಟು ನಮಗೆ ಅದೊಂದು ಅನುಕೂಲ ಮಾಡಿಕೊಟ್ಟು ಕ್ಲಿಯರ್ ಆಗಿ ಇದು ಮಾಡಿಕೊಡ್ರಿ ಅಂತ ಹೇಳಿ ನಂದೊಂದು ಅನಿಸಿಕೆ ನಿಮಗೆ.
ನಿಮಗೆ ನೇರವಾಗಿ ಗಂಗೆಮಡಿಯಲ್ಲಿ ಇವತ್ತು ನಾವು ನೇರ ಪ್ರಸಾರಕ್ಕೆ ಬಂದಾಗ ಹೆಣ್ಣು ಮಕ್ಕಳು ಕ್ಯಾಕರಿಸಿತ್ತು ಅಂತ ಉಗಿತಾ ಇದಾರಲ್ರಿ. ನೀವು ಮೆಂಬರ್ ಆಗಿದ್ದೀರಾ, ವಾರ್ಡ್ ಮೆಂಬರ್ ಆಗಿ ಇವತ್ತು ಜನರನ್ನ ಕಷ್ಟಗಳನ್ನ ನೀವು ಬಗೆಹರಿಸ್ತಾ ಇಲ್ಲ ಅಂದ್ರೆ ನಿಮ್ಗೆ ಅಧಿಕಾರ ಆದ್ರೂ ಯಾಕೆ ಬೇಕ್ರಿ? ನಿಮಗೆ ವಾರ್ಡ್ ಮೆಂಬರ್ ಅಂತ ಹೆಸರಾದ್ರೂ ಯಾಕೆ ಬೇಕ್ರಿ? ನೀವ್ ಯಾಕ ಹುದ್ದೆಗಳಲ್ಲೇ ಇದ್ದೀರಾ? ಇಷ್ಟೊಂದು ನೋವಿನೊಳಗಡೆ ಅವ್ರ ಮನಸ್ಸಿನೊಳಗಡೆ ಯಾವ ತರ ನೋವುಗಳು ತುಂಬಿಕೊಂಡಿದೆ ಅನ್ನೋದನ್ನ ತಾವು ಈ ವಿಡಿಯೋ ನೋಡಿದ ತಕ್ಷಣನಾದ್ರೂ ಅವ್ರಿಗೆ ಏನಾದ್ರೂ ಪರಿಹಾರ ನೀವು ಮಾಡದೆ ಹೋದ್ರೆ ಮುಂದೆ ಅವರು ನಗರಸಭೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅಷ್ಟ್ರೊಳಗಡೆ ನೀವು ಬಂದು ಕೆಲಸ ಮಾಡ್ಲಿಲ್ಲ ಅಂದ್ರೆ ದೊಂಗೆ ಹೇಳಕ್ಕಿಂತ ಮುಂಚೆನೆ ಕೆಲಸ ಮಾಡ್ರಿ ಅಂತ ಈ ಮೂಲಕವಾಗಿ ನಿಮ್ಗೆ ತಿಳಿಸ್ತಾ ಇದ್ದೇನೆ. ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ ಗಂಗಿಮಡಿಯಲ್ಲಿ ಸುಂದರವಾದ ಗಾರ್ಡನ್ ಯಾವ ತರ ವಾತಾವರಣವಾಗಿದೆ ಅಂತಂದ್ರೆ ಇದು ಕಸದ ತಿಪ್ಪೆ ಅಂತ ತಿಳ್ಕೊಬೇಕಾ ಅಥವಾ ಇದು ಗಾರ್ಡನ್ ಅಂತ ತಿಳ್ಕೊಬೇಕಾ? ಗಾರ್ಡನ್ ಒಳಗಡೆ ಸೌಲಭ್ಯಗಳು ಸಿಗ್ಬೇಕಾಗಿದ್ದನ್ನ ಒಂದು ಸೌಲಭ್ಯಗಳು, ಮೂಲಭೂತ ಸೌಲಭ್ಯಗಳು ಇಲ್ವೇ ಇಲ್ಲ ಇಲ್ಲಿ. ಇದು 13 ವರ್ಷದಿಂದ ನಿವಾಸಿಗಳು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ನಿವಾಸಿಗಳಿಗೆ ಒಂದು ಗಾರ್ಡನ್ ವ್ಯವಸ್ಥೆ ಮತ್ತು ಕಸದ ಗಾಡಿ ವ್ಯವಸ್ಥೆ ಮತ್ತು ಇಲ್ಲಿ ಯಾವುದೇ ತರದ ಮೂಲಭೂತ ಸೌಲಭ್ಯಗಳನ್ನ ವ್ಯವಸ್ಥೆ ಮತ್ತೆ ಈ ನಗರದಲ್ಲಿ ಇರುವಂತ ನಿವಾಸಿಗಳಿಗೆ ಇಲ್ವೇ ಇಲ್ವಂತೆ ಮೊದಲು ಇಲ್ಲಿನ ನಿವಾಸಿಗಳು ನಮ್ಮ ಹತ್ರಕ್ಕೆ ಹೇಳ್ಕೊಂಡಿದ್ದಾರೆ. ಅಧಿಕಾರಿಗಳೇ, ನೀವೇನಾದ್ರೂ ಮಲ್ಕೊಂಡಿದ್ದೀರಾ ಅಥವಾ ವಾರ್ಡ್ ಮೆಂಬರ್ಗಳೇ ನೀವೇನಾದ್ರೂ ನಿದ್ದೆ ಮಾಡ್ತಾ ಇದ್ದೀರಾ? ಇಲ್ಲಿವರೆಗೂ ಓಟ್ ಹಾಕಿಸ್ಕೊಂಡಿದ್ದೀರಾ, ಇಲ್ಲಿ ಜನರಗಳನ್ನ ಕಷ್ಟಗಳನ್ನು ನೀವು ಕೇಳ್ತಾ ಇಲ್ಲ ಅಂತಂದ್ರೆ ನಗರಸಭೆಗೆ ನೀವು ಟ್ಯಾಕ್ಸ್ ಕಟ್ಟಿದಾರಾ ಕಟ್ಟಿಲ್ವಾ ಅನ್ನೋದನ್ನ ಉಂಟಾಗಿರುತ್ತೆ. ನಗರಸಭೆಗೆ ಟ್ಯಾಕ್ಸ್ ಕಟ್ಟಿದ್ರು ಕೂಡ ಇಲ್ಲಿ ಮೂಲಭೂತ ಸೌಲಭ್ಯಗಳು ಕೊಟ್ಟಿಲ್ಲ ಅಂದ್ರೆ ಈಗಿಂದ ಈಗಲೇ ಅವರಿಗೆ ಸುದ್ದಿ ನೋಡಿದ ತಕ್ಷಣನೇ ಅವರಿಗೆ ಏನು ಸೌಲಭ್ಯಗಳು ಕೊಡ್ಬೇಕಂತೇಳಿ ನಿಮಗೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಜನರು. ಜನರು ದಂಗೆ ಏಳಕ್ಕಿಂತ ಮುಂಚೆನೆ ಇದನ್ನ ಎಲ್ಲಾ ಕಾಮಗಾರಿಗಳನ್ನ ಮಾಡ್ಬೇಕಂತೇಳಿ NK news ಇಂದ ನಾವು ನಿಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಮತ್ತೆ ನೀವೇನಾದ್ರೂ 2-3 ದಿನದೊಳಗಡೆ ಇಲ್ಲಿ ಕೆಲಸಗಳನ್ನ ಮಾಡದೇ ಇದ್ರೆ ಮತ್ತೆ ನಾವು ಪುನಃ ಇಲ್ಲಿ ಬರ್ತೀವಿ. ಇಲ್ಲಿ ಯಾವ್ಯಾವ ತರ ಸಮಸ್ಯೆಗಳಿಗೆ ಒಳಗಾಗಿದ್ದಾರೆ ಅದನ್ನೆಲ್ಲ ಕೂಡ ನಾವು ವಿಡಿಯೋ ಮುಖಾಂತರವಾಗಿ ಒಂದು ಸುದ್ದಿ ಪ್ರಸಾರ ನಾವು ಈ ಗದಗ ಜಿಲ್ಲಾ ಪ್ರಸಾರ ಮಾಡುತ್ತೆ ಅಂತ ಹೇಳಿ ತಮ್ಮ ಮೂಲಕವಾಗಿ ಗಮನಕ್ಕೆ ತರ್ತಾ ಇದ್ದೀನಿ. ಅಷ್ಟೇ ಹೇಳಿ ನೀವು ಏನಾದ್ರೂ ಇದನ್ನ ಗಮನ ಹರಿಸ್ಲಿಲ್ಲ ಅಂತಂದ್ರೆ ಮುಂದೆ ಈ ಇಲ್ಲಿನ ಜನಗಳು ಯಾವ ತರ ನಿಮಗೆ ದಂಗೆ ಎದ್ದು ಬರ್ತಾರ ಅನ್ನುವಂಥದ್ದು ನನಗ್ ಕೂಡ ಇಲ್ಲ. ನೀವು ಇದನ್ನು ತಿಳ್ಕೊಂಡು ಈ ಕಾಮಗಾರಿನ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಗದಗ ಬೆಟಗೇರಿ ಅವಳಿ ನಗರಕ್ಕೆ ಸಂಬಂಧಪಟ್ಟ ಗಂಗಿಮಡಿ ನಗರದಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ. 13 ವರ್ಷಗಳಿಂದ ವಾಸ ಮಾಡುತ್ತಿರುವ ಜನರಿಗೆ ಮೂಲಭೂತ ಸೌಲಭ್ಯಗಳು ಇಲ್ಲ. ನಮ್ಮ ಮನೆ ಬೆಳಕು ರಸ್ತೆಗೆ ಬಿದ್ರೆ ಮಾತ್ರ ನಾವು ಓಡಾಡಬೇಕು ಎಂದು ಹೇಳಿದ ಜನರು. ನಗರಸಭೆಯಿಂದ ಕಸದ ವಾಹನ ಸೌಲಭ್ಯ ಇಲ್ಲ. ಕಸದ ಗಾಡಿ ದುಡ್ಡು ಕೊಟ್ರೆ ಮಾತ್ರ ಕಸ ಹಾಕಿಸ್ಕೊಳ್ತಾರಂತೆ. ನಗರಸಭೆಯಿಂದ ಬೀದಿ ದೀಪಗಳು ರಸ್ತೆಯಲ್ಲಿ ಇಲ್ಲ. 13 ವರ್ಷಗಳಿಂದ ಗಾರ್ಡನ್ನಿನಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ವೇ ಇಲ್ವಂತೆ. ಇಂಥ ಸುಂದರವಾದ ಗಾರ್ಡನ್ ಗದಗಿನಲ್ಲಿ ಹುಡುಕಿದರೂ ಸಿಗಲ್ಲ. ಸಾಧ್ಯವಾದರೆ ಬನ್ನಿ, ಗಂಗಿಮಡಿಯಲ್ಲಿ ಸುಂದರವಾದ ಗಾರ್ಡನ್ ಇದೆ. ಕುಡಿಯುವ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ? ಈ ಕೂಡಲೇ ಆಗಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮು ಕೂಡ ಫಾಲೋವರ್ಸ್ ಆಗಿ. ನೀವು ಇರುವ ಸ್ಥಳದಲ್ಲಿ ಭ್ರಷ್ಟಾಚಾರ ನಡೆದರೆ NK ನ್ಯೂಸಿಗೆ ಜಾಹೀರಾತಿಗಾಗಿ ಸಂಪರ್ಕಿಸಿರಿ.